ಎಲ್ಲರಿಗೂ ನಮಸ್ಕಾರ ವೀಕ್ಷಕರ. ದಸರಾ ದೀಪಾವಳಿಗೆ ನೀವೇನಾದರೂ ನಿಮ್ಮ ಸ್ಟಾಫ್ಗಿರ್ಬೋದು ಅಥವಾ ನಿಮ್ಮ ಫ್ರೆಂಡ್ಸ್ಗಿರ್ಬೋದು ಅಥವಾ ನಿಮ್ಮ ರಿಲೇಷನ್ಸ್ಗೆ ಗಿಫ್ಟ್ ಕೊಡಬೇಕು ಅಂತ ಅಂದ್ಕೊಂಡಿದ್ರೆ ಈ ಶಾಪ್ಗೆ ವಿಸಿಟ್ ಮಾಡಿ. ತುಂಬಾ ಒಳ್ಳೆ ಒಳ್ಳೆ ಕಲೆಕ್ಷನ್ ಕಂಚಿಯಲ್ಲಿ ಬಂದಿದೆ. ಇಮಿಟೇಷನ್ ಕಂಚಿ ಸೀರೆಗಳು ತುಂಬಾ ಕಲೆಕ್ಷನ್ಸ್ ಬಂದಿದೆ. ದಸರಾ ಹಬ್ಬಕ್ಕೆ ಅಂತಲೇ ತರಿಸಿದ್ದಾರೆ. ನವರಾತ್ರಿ ಹಬ್ಬದ ಪ್ರಯುಕ್ತ ಕೆಲವೊಬ್ಬರು ದೇವಸ್ಥಾನಗಳಿಗೆ ದೇವರಿಗೆ ಸೀರೆ ಉಡ್ಸೋದಕ್ಕೆ ಕೂಡ ಕೊಡ್ತಾರೆ. ಅವರು ಕೂಡ ಈ ಥರ ಕಂಚಿ ಸೀರೆಗಳನ್ನ ಬೈ ಮಾಡ್ಬೋದು. ಸಾವಿರದ ಎಂಟುನೂರಿಂದ ಈ ಸೀರೆಗಳು ಶುರು ಆಗುತ್ತೆ, ಮೂರು ಸಾವಿರದವರೆಗೂ ಇರುತ್ತೆ. ತುಂಬಾ ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದಾಗಿರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ತೋರಿಸಿದ್ದಾರೆ. ನಾನೆಲ್ಲವನ್ನೂ ನಿಮಗೆ ತೋರಿಸ್ತಾ ಹೋಗ್ತೀನಿ. ರೇಟ್ ಕೂಡ ಹೇಳಿದ್ದಾರೆ, ದಯವಿಟ್ಟು ಗಮನಿಸಿ. ಹಾಗಾದರೆ ನಾವು ವಿಡಿಯೋ ಮಾಡ್ತಿದ್ದು ಯಾವ ಶಾಪಲ್ಲಿ ಅಂತ ನೀವು ಯೋಚನೆ ಮಾಡ್ತಿರ್ಬೋದು. ನಾವು ವಿಡಿಯೋ ಮಾಡ್ತಿರೋದು Jaishankar Designer, Hanumanthanagar, MARUTHI CIRCLE. ಈ ಶಾಪಲ್ಲಂತೂ ತುಂಬಾ ಅಫೋರ್ಡಬಲ್ ಪ್ರೈಸ್ಗೆ ಸೀರೆಗಳು ಸಿಗ್ತದೆ. ಎಲ್ಲ ಥರದ ಸೀರೆಗಳು ಕೂಡ ಸಿಗುತ್ತೆ. ಫ್ಯಾನ್ಸಿ ಸೀರೆ ಇರ್ಬೋದು, ಕಂಚಿ ಸೀರೆಗಳಿರ್ಬೋದು, ವೆಡ್ಡಿಂಗ್ ಕಲೆಕ್ಷನ್ಸು ಎಲ್ಲವೂ ಸಿಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಕಲೆಕ್ಷನ್ಸ್ ತೋರಿಸ್ತಾರೆ ನೋಡೋಣ ಬನ್ನಿ.
Hello madam, welcome to Jaishankar.
Hi, good morning.
Good morning madam. ಇವಾಗ ನಿಮಗೆ ತೋರಿಸಿರೋದು ಈ ವಿಡಿಯೋದಲ್ಲಿ silk imitation madam. Starting range ಬಂದ್ಬಿಟ್ಟು ತೌಸಂಡ್ ಏಟ್ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ ನೋಡಿ ಮೇಡಮ್.
ಇದೆಲ್ಲ ದಸರಾ ಕಲೆಕ್ಷನ್ಸ್.
ದಸರಾಗೆ ಕಲೆಕ್ಷನ್, ಹೊಸ ಕಲೆಕ್ಷನ್ ಮೇಡಮ್ ಬಂದಿರೋದು ಇದು.
ಹ್ಮ್
ನೋಡಿ, ಏನಾನ ದೇವ್ರಿಗೆ ಕೊಡೋಕಾಗ್ಲಿ ಆಗ್ಲಿ ಗಿಫ್ಟ್ ಕೊಡೋಕಾಗ್ಲಿ ಎನಿ ಟೈಮ್ ಎನಿಥಿಂಗ್ ಉಡ್ಬೋದು ಮೇಡಮ್.
ಗಿಫ್ಟ್ ಕೊಡೋದಿಕ್ಕೆ. ಹ್ಮ್
ತುಂಬಾನೇ ಚೆನ್ನಾಗಿದೆ. ಇನ್ನ ಹೊಸದಾಗಿ ಬಂದಿರೋ ಸ್ಟಾಕ್, ಇನ್ನ ಇವಾಗ ಓಪನ್ ಮಾಡಿರೋದು ಮೇಡಮ್.
ಹ್ಮ್
ಇನ್ನ ಕೌಂಟ್ರಿಗೂ ಕೊಟ್ಟಿಲ್ಲ, ನಿಮ್ ವಿಡಿಯೋ ಆದ್ಮೇಲೆ ಕೌಂಟ್ರ್ ಕೊಡೋಣ ಅಂತ ಇಟ್ಟಿದೀವಿ.
ಓಕೆ,
ನೋಡಿ ಮೇಡಮ್, ಎಷ್ಟು ಕಲೆಕ್ಷನ್ ಇದೆ.
ತುಂಬಾನೇ ಕಲೆಕ್ಷನ್ಸ್ ಬಂದಿದೆ.
ತೌಸಂಡ್ ಏಟ್ ಹಂಡ್ರೆಡ್ ಇಂದ three thousand one sixty eight ತನಕ ಇದೆ ಮೇಡಮ್.
ಓಕೆ
ಎಷ್ಟು ಕಲೆಕ್ಷನ್, ಎಷ್ಟು ಡಿಸೈನ್, ದೊಡ್ಡ ಬಾರ್ಡರು, ಚಿಕ್ಕ ಬಾರ್ಡರು, ಬೆಂಟೆಕ್ಸ್ ಬಾರ್ಡರು ಎಲ್ಲ ತರನು ಇದೆ ಮೇಡಮ್.
ಓಕೆ
ನೋಡಿ, ಎಲ್ಲ ಸಿಲ್ಕ್ ತರಾನೇ ಬರುತ್ತೆ ಮೇಡಮ್. ಸಿಲ್ಕ್ ಇಮಿಟೇಷನ್ ಇದೆಲ್ಲ ನೋಡಿ.
ಓಕೆ.
ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಮೇಡಮ್ ಒಂದೊಂದನ್ನು. ಮೇಡಮ್ ಇವಾಗ ಒಂದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ತುಂಬಾ ಡಿಸೈನ್ಸ್ ಇದೆ.
ಹ್ಮ್
ನಿಮ್ಗೆ ಕ್ಲಾರಿಟಿ ಬರುತ್ತೆ ಏನೇನ್ ಡಿಸೈನು ಏನೇನ್ ಪ್ಯಾಟರ್ನ್ ಅಂತ. ನೋಡಿ ಮೇಡಮ್,
ತುಂಬಾ ಗ್ರ್ಯಾಂಡ್ ಇದೆ ಅಲ್ಲ ಈ ಸೀರೆ?
ತುಂಬಾನೇ ಗ್ರ್ಯಾಂಡ್ ಆಗಿದೆ ಮೇಡಮ್. ಕೆಲವೊಬ್ರು ದೇವ್ ದೇವ್ರ ಕೊಡಕ್ಕೂ ತಗೊಂತಾರೆ, ನಾವು ಉಡ್ಕೋಬಹುದು ಗಿಫ್ಟಿಂಗ್ಗೆ.
ಓನ್ ಯೂಸ್ಗೂ ತಗೊಳ್ತಾರೆ.
ತುಂಬಾನೇ ಚೆನ್ನಾಗಿದೆ. ಮೆಟೀರಿಯಲ್ ಅಷ್ಟೇ ಚೆನ್ನಾಗಿದೆ ಮೇಡಮ್.
ಹ್ಮ್ ಓಕೆ.
ರಿಚ್ ಪಲ್ಲು ಬರುತ್ತೆ, ಬಾಡಿ ಫುಲ್ ಈ ತರ ಬುಟ್ಟ ಬರುತ್ತೆ. ಕಾಂಟ್ರಾಸ್ಟ್ ಬ್ಲೌಸ್ ಮೇಡಮ್ ಇದಕ್ಕೆ.
ಸೊ ಇದೆಲ್ಲ ಕಂಚಿ ಪ್ಯಾಟರ್ನ್ ಅಲ್ಲೇ ಇದೆ, ಬಟ್ ಇಮಿಟೇಷನ್.
ಕಂಚಿ ಪ್ಯಾಟರ್ನ್ ಇಮಿಟೇಷನ್ ಅಷ್ಟೇ.
ಹ್ಮ್ ಬೆಂಟೆಕ್ಸ್ ಬಾರ್ಡರ್ ಇದೆ.
ಬೆಂಟೆಕ್ಸ್ ಬಾರ್ಡರ್ ಮೇಡಮ್ ಇದು ಹೊಸ ಕಲೆಕ್ಷನ್ ಮೇಡಮ್ ಇದೆಲ್ಲ.
ಹ್ಮ್
ಇನ್ನೂ ಕೌಂಟ್ರಿಗೂ ಕೊಟ್ಟಿಲ್ಲ, ಕವರ್ ಇಂದ ಹಂಗೆ ಇಟ್ಟಿದೀವಿ.
ಹ್ಮ್
ಎಂತಕ್ಕಂತ ಅಂದ್ರೆ ದೇವ್ರು ಕೊಡ್ತೀವಿ ನಾವು, ಅದು ಹಂಗೆ ಇರಿ ಅಂತ, ಫ್ರೆಶ್ನೆಸ್ ಹಂಗೆ ಇರ್ಬೇಕು ಅಂತ ನಾವ್ ಹಂಗೆ ಇಡ್ತೀವಿ ಮೇಡಮ್.
ಓಕೆ
ಮೇಡಮ್ ಪ್ರೈಸ್ ಬಂದ್ಬಿಟ್ಟು ಇದು ಟೂ ಏಟ್ ಆಗುತ್ತೆ ಮೇಡಮ್.
ಓಕೆ. ನೀವು ಹೇಳಿದ್ದು ಆಫ್ಟರ್ ಡಿಸ್ಕೌಂಟಾ?
ಹಾ madam, after discount two eight ಆಗುತ್ತೆ, ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಹೋಗಿ. ನೋಡಿ, ಕಂಚಿ ಪ್ಯಾಟರ್ನ್ ಮೇಡಮ್ ಇದೆಲ್ಲ, ಆದ್ರೆ ಪ್ಯೂರ್ ಕಂಚಿ ಅಲ್ಲ.
ಓಕೆ ಓಕೆ. ನೆಕ್ಸ್ಟ್.
ನೆಕ್ಸ್ಟ್ ಬಂದ್ಬಿಟ್ಟು ರೆಡ್ ಕಲರ್ ತೋರಿಸ್ತೀನಿ ನೋಡಿ ಮೇಡಮ್, ಎಷ್ಟು ಚೆನ್ನಾಗಿದೆ ಇದು.
ಹ್ಮ್ ಇದು ಸೆಲ್ಫ್ ಇದೆಯಾ?
ಸೆಲ್ಫ್ ಅಲ್ಲ ಮೇಡಮ್, ಕಾಂಟ್ರಾಸ್ಟ್ ಮೇಡಮ್ ಇದು.
ಇದು ಕಾಂಟ್ರಾಸ್ಟ್ ಬರುತ್ತೆ.
ಬಾರ್ಡರ್ ಮಾತ್ರ ಕಾಂಟ್ರಾಸ್ಟ್ ಇಲ್ಲ ಅಷ್ಟೇ.
ಹ್ಮ್
ಡಿಫ್ರೆಂಟ್ ಪ್ಯಾಟರ್ನ್ ಮೇಡಮ್, ಹೊಸದಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ, ಎಷ್ಟು ರಿಚ್ ಆಗಿ ಬಂದಿದೆ.
ಹಾ, ರೆಡ್ಗೆ ಗ್ರೇ ಕಲರ್ ಇದೆ.
Grey colour combination, rich pallu, border ನೋಡಿ ಮೇಡಮ್ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ.
super combination. ಹೌದು, ನೋಡಿ ಎಷ್ಟು ಚೆನ್ನಾಗಿದೆ ಇದು ರೆಡ್ ಕಲರ್ ಬಾರ್ಡರ್.
ಚೆನ್ನಾಗಿದೆ ಇದು.
ದೇವ್ರಿಗೆಲ್ಲ ಉಡ್ಸಕ್ಕೆ ಗ್ರ್ಯಾಂಡ್ ಆಗಿ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಮೇಡಮ್.
ಓಕೆ.
ಬ್ಲೌಸ್ ಬಂದ್ಬಿಟ್ಟು ಗ್ರೇ ಕಲರ್ ಬರುತ್ತೆ ನೋಡಿ.
ಹ್ಮ್ ಗ್ರೇ ಬರುತ್ತಾ? ಸೂಪರ್ ಆಗಿದೆ ನೋಡಿ ಕಾಂಬಿನೇಷನ್.
ಇದೆಲ್ಲ ತೌಸಂಡ್ ಏಟ್ ಹಂಡ್ರೆಡ್ ಮೇಡಮ್ ಅಷ್ಟೇ ಮೇಡಮ್.
ಅಷ್ಟೇನಾ? ತೌಸಂಡ್ ಏಯ್ಟ್ ಹಂಡ್ರೆಡ್.
ಡಿಸ್ಕೌಂಟ್ ಹೋಗಿನೇ ಹೇಳ್ತಿರೋದು ತೌಸಂಡ್ ಏಟ್ ಹಂಡ್ರೆಡ್ ಅಷ್ಟೇ.
ಹಾಂ ಹಾಂ ಓಕೆ.
ತೌಸಂಡ್ ಏಟ್ ಹಂಡ್ರೆಡ್ಗೆ ಎಷ್ಟು ಚೆನ್ನಾಗಿದೆ ನೋಡಿ, ಇದು
ಹೌದು, ಎಲ್ಲೋ ಟೆನ್ ತೌಸಂಡ್ ಮೇಲೆ ಅಂತ ಅನ್ನೋ ತರ ಕಾಣಿಸ್ತಾ ಇದೆ ನನ್ನ ಕಣ್ಣಿಗೆ.
ಕಾಣಿಸ್ತಿದೆ ಮೇಡಮ್, ಅಷ್ಟು ಚೆನ್ನಾಗಿದೆ ಇದು.
ಹಾ, ಸೂಪರ್. ಇದು ಓಪನ್ ಮಾಡಿ. ರಾಯಲ್ ಬ್ಲೂಗೆ ರೆಡ್ ಇದೆ ಅಲ್ಲ, ಅಥವಾ ನೇವಿ ಬ್ಲೂನಾ ಇದು?
ರೆಡ್ ಇದೆ ಮೇಡಮ್, ರೆಡ್ಡಿಶ್ ಬರುತ್ತೆ,
ನೇವಿ ಬ್ಲೂ ಅಲ್ಲ?
ನೆವಿ ಬ್ಲೂ ಮೇಡಮ್ ಇದು ನೋಡಿ.
ಹಾ,
ನೆವಿ ಬ್ಲೂಗೆ ರೆಡ್ಡಿಶ್ ಬಾರ್ಡರು ಪಲ್ಲು ಬರುತ್ತೆ ನೋಡಿ. ಎಷ್ಟು ಗ್ರ್ಯಾಂಡ್ ಆಗಿ ಎಷ್ಟು ಚೆನ್ನಾಗಿದೆ ಮೇಡಮ್ ಇದು. ಬಟ್ಟೆ ಮೆಟೀರಿಯಲ್ ನೋಡಿ ಮೇಡಮ್, ಎಷ್ಟು ಸ್ಮೂತ್ ಆಗಿ, ನೆರಿಗೆನೂ ಅಷ್ಟೇ ನೀಟಾಗಿ ಕುತ್ಕೊಳ್ಳುತ್ತೆ ಮೇಡಮ್.
ನೀಟಾಗಿ ಕೂರುತ್ತಾ ಇದೆಲ್ಲ.
ಹಾ ಮೇಡಮ್, ನೀಟಾಗಿ ಕುತ್ಕೊಳ್ಳುತ್ತೆ.
ಓಕೆ,
ಮೆಟೀರಿಯಲ್ ನೋಡಿ ಎಷ್ಟು ಚೆನ್ನಾಗಿದೆ, ಪಲ್ಲು ನೋಡಿ, ಬಾಡಿ ಡಿಸೈನ್ ನೋಡಿ.
ಇದು ಕಾಪರ್ ಜರಿ ಅನ್ಸುತ್ತೆ, ಕಾಪರ್ ಜರಿ.
ಕಾಪರ್ ಜರಿ, ಹೌದು ಮೇಡಮ್, ಕಾಪರ್
ಹ್ಮ್ ಏನ್ ಪ್ರೈಸ್ ಆಗ್ಬೋದು ಇದು?
ಮೇಡಮ್. ಇದೆಲ್ಲ thousand eight hundred madam, discount ಹೋಗಿ ಡಿಸ್ಕೌಂಟ್ ಹೋಗಿ ಹೇಳ್ತಾ ಇದ್ದೀನಿ ಮೇಡಮ್ ಎಲ್ಲಾನು ಪ್ರೈಸು.
okay ಓಕೆ,
ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ಇದಕ್ಕೆ ನೋಡಿ.
ಸೂಪರ್. ಇದು ಬ್ಲ್ಯಾಕ್ ಬರುತ್ತಾ? ಬ್ಲ್ಯಾಕ್ ಅಂಡ್ ರೆಡ್ಡಾ?
ಅಲ್ಲ ಮೇಡಮ್, ನೆವಿ ಬ್ಲೂ ಇದು.
ಹಾ, ಓಪನ್ ಮಾಡಿ ನೋಡೋಣ. ಅದು ದೂರಕ್ಕೆ ಬ್ಲ್ಯಾಕ್ ತರ ಕಾಣ್ತಿದೆ, ತುಂಬಾ ಗ್ರ್ಯಾಂಡ್ ಆಗಿದೆ.
ಹೌದು ಮೇಡಮ್, ತುಂಬಾ ಗ್ರ್ಯಾಂಡ್ ಆಗಿದೆ.
ಆಮೇಲೆ ಹಾ,
ಕಲರ್ ಮೇಲೆ ಜರಿ ನೋಡಿ ಮೇಡಮ್, ಎಷ್ಟು ಚೆನ್ನಾಗಿದೆ. ದೇವ್ರ ಗುಡ್ಸಕ್ಕೆ ತುಂ ಹಾ ಮೇಡಮ್, ರಿಚ್ ಆಗಿ ಕಾಣಿಸುತ್ತೆ.
ಸೊ ಡಾರ್ಕ್ ಮೇಲೆ ಬಂದಿರೋದ್ರಿಂದ ಡಾರ್ಕ್ ರೆಡ್ ತುಂಬಾ ರಿಚ್ ಆಗಿ ಕಾಣಿಸ್ತಿದೆ.
ಮತ್ತೆ ಗ್ರ್ಯಾಂಡ್ ಆಗಿ ಬೇಕು ದೇವ್ರಿಗೆ, ಇಲ್ಲಾಂದ್ರೆ ನಾವು ಉಟ್ಕೊಳಕ್ಕಾಗ್ಲಿ ಯಾರ್ಗನ ಆಗ್ಲಿ ಸ್ವಲ್ಪ ಗ್ರ್ಯಾಂಡ್ ಆಗಿ ಚೆನ್ನಾಗಿರ್ಬೇಕಂತಂದ್ರೆ ನೋಡಿ ಮೇಡಮ್ ಎಷ್ಟು ಚೆನ್ನಾಗಿದೆ.
ಹ್ಮ್ ಗಿಫ್ಟ್ ಕೊಡೋದಿಕ್ಕೆ
ಪಲ್ಲು ನೋಡಿ, ಟಿಶ್ಯೂ ಬಾರ್ಡರ್, ಹೌದು ಟಿಶ್ಯೂ ಪಲ್ಲುನೇ
ಟಿಶ್ಯೂ ಬಾರ್ಡರ್ ತರ ಇದೆ ಅದು, ಟಿಶ್ಯೂ ಪಲ್ಲು. ಹ್ಮ್ ಟಿಶ್ಯೂ ಪಲ್ಲುನೇನಾ? ಹಾ, ಸೂಪರ್ ಆಗಿದೆ ನೋಡಿ ಇದಂತೂ, ತುಂಬಾ ಗ್ರ್ಯಾಂಡ್ ಇದೆ.
ನೋಡಿ. ಹೌದು madam, price two thousand eight hundred madam.
Price? Okay, so ನೀವೆಲ್ಲ ರೇಂಜ್ ತೋರಿಸಿರ ತೌಸಂಡ್ ಏಯ್ಟ್ ಹಂಡ್ರೆಡ್ ಇಂದ.
ಎಲ್ಲ ರೇಂಜ್ದು ತೋರಿಸ್ತಾ ಇದೀನಿ ಮೇಡಮ್. ಇವಾಗ ಬಂದಿರೋ ಸ್ಟಾಕು ಅದರಿಂದ ಹಂಗೆ ಇಟ್ಟಿದೀವಿ, ಇನ್ನ ಕೌಂಟ್ರಿಗೂ ಕೊಟ್ಟಿಲ್ಲ, ಅದರಿಂದ ಅಷ್ಟೇ.
ಹ್ಮ್ ಹಾ ಹಾ ಓಕೆ. ನೋಡಿ ಪಲ್ಲು ನೋಡಿ, ತುಂಬಾ ಗ್ರ್ಯಾಂಡ್ ಇದೆ ಇದು. ಬ್ಲೌಸ್ ತೋರಿಸ್ತೀರಾ ಹಾಗೆ?
ತುಂಬಾನೇ ಚೆನ್ನಾಗಿದೆ. ಹೌದು ಮೇಡಮ್,
ಸಿಲ್ಕ್ ಕೂಡ ಒಂಥರ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ ಇದು ಫ್ಯಾಬ್ರಿಕ್ ಎಲ್ಲ.
ಸಿಲ್ಕ್ ತರಾನೇ ಇದೆ ಮೇಡಮ್, ಸಿಲ್ಕ್ ಇಂತ ಏನ್ ಕಮ್ಮಿ ಇಲ್ಲ ಮೇಡಮ್ ಇದು.
ಹೌದು ಹೌದು,
ಬ್ಲೌಸ್ ಬಂದು ಕಾಂಟ್ರಾಸ್ಟ್.
ಕಾಂಟ್ರಾಸ್ಟ್. ಫೆಸ್ಟಿ ದಸರಾ ಫೆಸ್ಟಿವಲ್ಗೆ ಯಾರಾದ್ರು ಗಿಫ್ಟ್ ಕೊಡಬೇಕು, ಆಫೀಸಲ್ಲಿ ಇರ್ಬೋದು, ಕಾರ್ಪೊರೇಟ್ ಆಫೀಸಲ್ಲಿ ಇರ್ಬೋದು, ಅಥವಾ ಯಾವ್ದಾದ್ರು ಫ್ಯಾಕ್ಟ್ರಿಗಳಲ್ಲಿ ಇರ್ಬೋದು, ಗಿಫ್ಟ್ ಕೊಡಬೇಕು ಅಂತಾರೆ ಈ ಶಾಪ್ಗೆ ವಿಸಿಟ್ ಮಾಡಿ. ತುಂಬಾನೇ ಬ್ಯೂಟಿಫುಲ್ ಕಲೆಕ್ಷನ್ ಸ್ಯಾರೀಸ್ ಈ ಶಾಪಲ್ಲಿ ಸಿಗುತ್ತೆ. ತೌಸಂಡ್ ಏಯ್ಟ್ ಹಂಡ್ರೆಡ್ ಇಂದ ತ್ರೀ ತೌಸಂಡ್ ವರೆಗೂ ಇರುತ್ತೆ ಈ ಸ್ಯಾರೀಸ್ ಎಲ್ಲ. ನಾವು ಒಂದೊಂದೇ ಓಪನ್ ಮಾಡಿ ತೋರಿಸ್ತಾ ಇದೀವಿ ನೋಡಿ. ಇದು ತುಂಬಾನೇ ಚೆನ್ನಾಗಿದೆ ಈ ಕಲೆಕ್ಷನ್ ಅಂತೂ. ಅಲ್ಟಿಮೇಟ್ ಡಿಸೈನ್ ಇದೆ, ಅಲ್ಟಿಮೇಟ್ ಕಲರ್ ಕಾಂಬಿನೇಷನ್ಸ್ ಇದೆ. ನೆಕ್ಸ್ಟ್ ಯಾವ್ದು ನೋಡೋಣ.
ಹಾ ಮೇಡಮ್ ತೋರಿಸ್ತೀನಿ ಮೇಡಮ್. ಇದು ಚೆನ್ನಾಗಿದೆ ನೋಡಿ ಮೇಡಮ್,
ಹಾ, ಕಲರ್ ಚೆನ್ನಾಗಿದೆ ಇದು.
ಕಲರು ಚೆನ್ನಾಗಿದೆ, ಬಾರ್ಡರು ಪಲ್ಲು ಎಲ್ಲಾನು ಡೀಸೆಂಟ್ ಆಗಿ ಎಷ್ಟು ಚೆನ್ನಾಗಿದೆ ನೋಡಿ ಮೇಡಮ್.
ಹ್ಮ್ ಫುಲ್ಲು ಸ್ಯಾರಿ ಪೂರ್ತ ಜರಿ ಇದೆ, ಲೈನ್ಸ್ ಇದೆ.
ಜರಿ ಇದೆ, ಲೈನ್ಸ್ ಲೈನ್ಸ್ ಇದೆ ಮೇಡಮ್. ಪಲ್ಲು ಬಂದು ರಿಚ್ ಪಲ್ಲು, ಬ್ಲೌಸ್ ಬಂದು ಕಾಂಟ್ರಾಸ್ಟ್.
ಹ್ಮ್ ಓಕೆ,
ಪ್ರೈಸ್ ಬಂದ್ಬಿಟ್ಟು thousand eight hundred madam ಇದು.
thousand eight ಹಂಡ್ರೆಡ್ಗೆ ಇಷ್ಟು ಗ್ರ್ಯಾಂಡ್ ಸ್ಯಾರಿ.
ಹೌದು ಮೇಡಮ್.
Okay, super.
Madam ಅವಾಗ್ಲೇ ದೊಡ್ಡ ಬಾರ್ಡರ್ ನೋಡಿದ್ರಿ, ಇವಾಗ ಚಿಕ್ಕ ಬಾರ್ಡರ್ ತೋರಿಸ್ತೀನಿ ನೋಡಿ.
ಹ್ಮ್
ಚಿಕ್ಕ ಬಾರ್ಡರು, ಬುಟ್ಟಗಳು ಎಲ್ಲ ಬರುತ್ತೆ. ಎಷ್ಟು ಚೆನ್ನಾಗಿದೆ ಕಾಂಬಿನೇಷನ್ ನೋಡಿ ಮೇಡಮ್. ನೋಡಿ madam,
silk imitation sarees, beautiful combination ಇದೆ.
ಹೌದು ಮೇಡಮ್, ತುಂಬಾ
ಕಲರ್ ಕಾಂಬಿನೇಷನ್ ಅಲ್ಟಿಮೇಟ್ ಇದೆ. ರೆಡ್ಗೆ ಪರ್ಪಲ್ ಇದೆ.
ಪರ್ಪಲ್
ಸೂಪರ್.
ನೋಡಿ ಮೇಡಮ್. ಪಲ್ಲು ನೋಡಿ ಎಷ್ಟು ಚೆನ್ನಾಗಿದೆ. ಮತ್ತೆ ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಇದು ಬ್ಲೌಸ್.
ಬ್ಲೌಸ್ ತೋರಿಸಿ, ಕಾಂಟ್ರಾಸ್ಟ್ ಬರುತ್ತೆ, ಪ್ಲೈನ್ ಬರುತ್ತಲ್ಲ. ಓಕೆ, ಏನ್ ಪ್ರೈಸ್ ಇದು?
ತೌಸಂಡ್ ಏಟ್ ಹಂಡ್ರೆಡ್ ಅಷ್ಟೇ madam.
Thousand eight hundred.
ಹೌದು
Super. Next ಇದು ಬ್ರೊಕೇಡ್ ಸ್ಟೈಲ್ ಅಲ್ಲಿ ಇದೆಯಲ್ಲ ಸ್ಯಾರಿ?
ಹೌದು ಮೇಡಮ್, ಬ್ರೊಕೆ ಸ್ಟೈಲಲ್ಲಿ ಇದೆ.
ಸೊ ಎಲ್ಲಾ ತರದ್ದು ಸಿಗತ್ತೆ, ಬ್ರೊಕೇಡ್ ಇರ್ಬೋದು, ಬೆಂಟೆಕ್ಸ್ ಬಾರ್ಡರ್ ಎಲ್ಲಾ ತರನು ಇದೆ ಇಲ್ಲಿ.
ಎಲ್ಲ ತರದ್ದು ಸಿಗುತ್ತೆ. ಹೌದು ಹೌದು ಮೇಡಮ್,
ಪ್ಲೈನ್ ಸಿಗತ್ತೆ, ಡಿಸೈನ್ ಸಿಗತ್ತೆ.
ಸಿಗುತ್ತೆ ಮೇಡಮ್. ನೋಡಿ.
ಸೊ ಇದು ಟೋನ್ ಟು ಟೋನ್ ಕಲರ್ ಇದೆ.
ಹೌದು ಮೇಡಮ್, ಡಾರ್ಕ್ ಗ್ರೀನ್, Bottle green.
ಪಿಕಾ ಗ್ರೀನ್ಗೆ ಸ್ವಲ್ಪ ಡಾರ್ಕ್ ಗ್ರೀನ್ ಬರುತ್ತೆ. Okay,
ಪಲ್ಲು ನೋಡಿ ಮೇಡಮ್, ಬಾಡಿ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ.
ಸೊ ಇದೆಲ್ಲ ಕಾಪರ್ ಜರಿ.
ಕಾಪರ್ ಜರಿ.
ಬ್ಲೌಸ್ ತೋರಿಸಿ.
ಬ್ಲೌಸ್ ಬಂದ್ಬಿಟ್ಟು ಕಾಂಟ್ರಾಸ್ಟ್ ಇದೆ blouse.
ಕಾಂಟ್ರಾಸ್ಟ್. Okay, ಏನ್ ಪ್ರೈಸ್ ಆಗ್ಬೋದು ಇದು?
Two thousand eight hundred madam.
Okay, next
ಇದು ಮೇಡಮ್ ಈ ಕಲರ್ ನೋಡಿ ಮೇಡಮ್ ಎಷ್ಟು ಚೆನ್ನಾಗಿದೆ. ಪಲ್ಲು ಆಗ್ಲಿ, peach colour bottle green combination ಎಷ್ಟು ಚೆನ್ನಾಗಿದೆ ನೋಡಿ ಮೇಡಮ್.
ಪೀಚ್ ಕಲರ್ ಇದೆಲ್ಲ. ಹ್ಮ್ ಸೊ ಇದೆಲ್ಲ ಸಿಲ್ಕ್ ಇಮಿಟೇಷನ್ ಸ್ಯಾರೀಸ್.
ಸಿಲ್ಕ್ ಇಮಿಟೇಷನ್ ಹೌದು ಮೇಡಮ್. ಬಾರ್ಡರ್ ನೋಡಿ ಮೇಡಮ್ ಎಷ್ಟು ಚೆನ್ನಾಗಿದೆ.
ಡಿಸೈನ್ ಎಲ್ಲ ಹಾ ಕಂಚಿ ತಲೆ ಮೇಲೆ ಹೊಡೆದಂಗಿದೆ ಇದು ಡಿಸೈನ್ಸ್ ಎಲ್ಲ.
ಹೌದು ಮೇಡಮ್, ಕಂಚಿ ಮುಂದೆ ಇದೇನ್ ಕಮ್ಮಿ ಇಲ್ಲ ಮೇಡಮ್ ಇದಕ್ಕೆ.
ಹಾ ಓಕೆ. ಹ್ಮ್
ನೋಡಿ ಮೇಡಮ್ ಬ್ಲೌಸು
ಬೆಲೆ ಕಡಿಮೆ ಇರಬೇಕು, ಸೀರೆ ಮಾತ್ರ ಗ್ರ್ಯಾಂಡ್ ಇರಬೇಕು ಅನ್ನೋರಿಗೆ
ಗ್ರ್ಯಾಂಡ್ ಆಗಿರ್ಬೇಕು ಅನ್ನೋರ್ಗೆ ಈ ತರ ಚೆನ್ನಾಗ್ ಕಾಣಿಸುತ್ತೆ ಮೇಡಮ್. ಇದು ಬಂದ್ಬಿಟ್ಟು ಟೂ ತ್ರೀ ಆಗುತ್ತೆ ಮೇಡಮ್, ಮುನ್ನೂರು
ಎರಡ್ ಸಾವಿರದ ಮುನ್ನೂರ ಆಗತ್ತೆ. ನೆಕ್ಸ್ಟ್ ಯಾವ್ದು ತೋರಿಸ್ತೀರಾ?
ಮೇಡಮ್. ಇದು ಚೆನ್ನಾಗಿದೆ ನೋಡಿ ಮೇಡಮ್, ಇದು ಬೆಂಟೆಕ್ಸ್ ಬಾರ್ಡರ್ ಅಲ್ಲಿ ಎಷ್ಟು ಚೆನ್ನಾಗಿದೆ ಇದು ನೋಡಿ.
ಹಾ ಹಾ ನೋಡಿ, ಹಾ ಚೆನ್ನಾಗಿದೆ ಇದು. ಹೌದು, ಟಿಶ್ಯೂ ಸ್ಯಾರಿ ಇದ್ದಂಗಿದೆಲ್ಲ ಸ್ಯಾರಿ ಪೂರ್ತ.
ಹೌದು ಮೇಡಮ್,
ವಾವ್, ಸೂಪರ್ ಆಗಿದೆ ನೋಡಿ ಇದು, ಗ್ರ್ಯಾಂಡ್.
ತುಂಬಾನೇ ಗ್ರ್ಯಾಂಡ್ ಆಗಿ ಎಷ್ಟು ಚೆನ್ನಾಗಿದೆ ಮೇಡಮ್ ಇದು.
ಹ್ಮ್ ಇದು ದೇವ್ರ ಗುಡ್ಸಕ್ಕೂ ಆಗತ್ತೆ, ನಾವು ಕೂಡ ಉಟ್ಕೊಳ್ಬೋದು ಅಷ್ಟು. ಇದು ರಿಸೆಪ್ಷನ್ ಸ್ಯಾರೀಸ್ ಇದ್ದಂಗಿದೆ ಇದೆಲ್ಲ.
ಉಟ್ಕೋಬಹುದು ಮೇಡಮ್, ಅಷ್ಟು ಚೆನ್ನಾಗಿದೆ. ಹೌದು ಮೇಡಮ್,
ಸೂಪರ್ ಆಗಿದೆ ನೋಡಿ. ಕಲರ್ ಕಾಂಬಿನೇಷನ್ ಅಲ್ಟಿಮೇಟ್ ಇದೆ. ಎಲಿಫೆಂಟ್ ಬ್ಲಾಕ್ ಗೆ ಮೆಜಂತಾ ಬಾರ್ಡರ್ ಇದೆ.
ಹೌದು. ಬೆಂಟೆಕ್ಸ್ ಅದೂನು ಮೇಡಮ್.
ಎಲಿಫೆಂಟ್ ಗ್ರೇ ಇದು, ಬೆಂಟೆಕ್ಸ್ ಬಾರ್ಡರ್. ಸೊ ಫುಲ್ ಜಾರಿ, ಹಾ ಸ್ಯಾರಿ ಪೂರ್ತ ಜರಿ ಬಂದಿದೆ.
ಬ್ಲೌಸ್ ಬಂದು ಕಾಂಟ್ರಾಸ್ಟ್.
ಸೂಪರ್ ಆಗಿದೆ ನೋಡಿ.
ಹ್ಞೂ ಮೇಡಮ್,
ತೆಳು ಇಲ್ವಾ ಸೀರೆ? ತಿನ್ನಿಲ್ವಾ?
ತೆಳು ಇಲ್ಲ ಮೇಡಮ್, ದಪ್ಪ ಇದೆ ಮೇಡಮ್, ಉಟ್ಕೋಬಹುದು, ಆರಾಮಾಗಿ ಉಡ್ಬೋದು.
ದಪ್ಪ ಇದೆಯಾ ನೋಡಿ. ನೋಡೋದಕ್ಕೆ ಒಂದ್ ಸ್ವಲ್ಪ ತೆಳು ಅನ್ಸತ್ತೆ, ಬಟ್ ಇದು ಮುಟ್ಟದಾಗ ಫೀಲ್ ಮಾಡಿದ್ರೆ ಗೊತ್ತಾಗುತ್ತೆ ದಪ್ಪನೇ ಇದೆ ಸ್ಯಾರಿ ಎಲ್ಲ.
ಹೌದು ಮೇಡಮ್.
ಚೆನ್ನಾಗಿದೆ.
ಮೇಡಮ್ ಇನ್ನ ಕ್ಲಾರಿಟಿ ಬರ್ಬೇಕಂದ್ರೆ ನೋಡಿ ಮೇಡಮ್, ಇನ್ನೂ ಡಿಸೈನ್ ಎಷ್ಟು ಚೆನ್ನಾಗಿದೆ, ಕಾಂಬಿನೇಷನ್ ಡಿಸೈನ್ಸ್ ಆಗ್ಲಿ ಎಷ್ಟು ಚೆನ್ನಾಗಿದೆ. ವಿಡಿಯೋದಲ್ಲಿ ಎಲ್ಲ ತೋರ್ಸಕ್ಕಾಗಲ್ಲ ಮೇಡಮ್, ಅದಕ್ಕಿನ್ನ ಒಂದೊಂದೇ ತೋರಿಸ್ತಾ ಇದ್ದೀನಿ ಮೇಡಮ್. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ ಮೇಡಮ್.
ಇದು ಚೆನ್ನಾಗಿದೆ, ಕಾಂಬಿನೇಷನ್ ಚೆನ್ನಾಗಿದೆ. ಪ್ರೈಸ್?
ಪ್ರೈಸ್ ಬಂದ್ಬಿಟ್ಟು ತೌಸಂಡ್ ಏಟ್ ಹಂಡ್ರೆಡ್ ಅಷ್ಟೇ ಮೇಡಮ್.
ಓಕೆ, ನೆಕ್ಸ್ಟ್.
ಮೇಡಮ್ ಇದು ನೋಡಿ, ಇದು ಇನ್ನೂ ಚೆನ್ನಾಗಿದೆ,
ವಾ, ತುಂಬಾ ಚೆನ್ನಾಗಿದೆ ಅಲ್ಲ? ಮೆಹಂದಿ ಗ್ರೀನ್ಗೆ ಮೆಜಂತಾ ಸೂಪರ್ ಕಾಂಬಿನೇಷನ್ ಇದೆ ಇದಂತೂ.
ಮೆಜೆಂಟಾ ಪಿಂಕ್. ಹೌದು ಮೇಡಮ್,
ಎಷ್ಟು ಚೆನ್ನಾಗಿದೆ ನೋಡಿ ಇದು.
ತುಂಬಾನೇ ಚೆನ್ನಾಗಿದೆ ಮೇಡಮ್ ಇದು.
ಸೇಮ್ ಕಂಚಿ ಲುಕ್ಕೆ ಬರ್ತಾ ಇದೆ.
ಹೌದು ಹೌದು, ನೋಡಿ ಎಷ್ಟು ಚೆನ್ನಾಗಿದೆ
ಸೂಪರ್.
ಮೇಡಮ್. ಈ ಪಲ್ಲು ನೋಡಿ ಮೇಡಮ್, ಬುಟ್ಟದಲ್ಲಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಬುಟ್ಟ ಡಿಸೈನ್ ಅಲ್ಲಿ.
ಹ್ಮ್ ಓಕೆ,
ಮತ್ತೆ ಬ್ಲೌಸ್ ಬಂದು ಬಂದು ಲೈನ್ಸ್ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ, ತುಂಬಾ ಗ್ರ್ಯಾಂಡ್ ಇದೆ.
ಹಾ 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 ಫುಲ್ ತುಂಬಾ ಗ್ರ್ಯಾಂಡ್ ಇದೆ.
Thousand eight two thousand eight hundred ಅಷ್ಟೇ ಮೇಡಮ್.
ಟೂ ತೌಸಂಡ್ ಏಟ್ ಹಂಡ್ರೆಡ್ ಆಗುತ್ತೆ.
ಹೌದೌದು ಮೇಡಮ್. ಈ ಡಿಸೈನ್ ನೋಡಿ ಮೇಡಮ್, ಚೆಕ್ಸ್ ಒಳಗಡೆ ಚೆಕ್ಸ್ ಬಂದ್ಬಿಟ್ಟು ಅದ್ರೊಳಗಡೆ ಪಿಕಾಕ್ ಡಿಸೈನ್ ಬಂದಿದೆ, ತುಂಬಾನೇ ಚೆನ್ನಾಗಿದೆ ಇದು ಮಾತ್ರ.
ಸೂಪರ್. ಮೇನ್ ಇದ್ರಲ್ಲಿ ಕಲರ್ ಕಾಂಬಿನೇಷನ್ ಅಲ್ಟಿಮೇಟ್ ಕಾಂಬಿನೇಷನ್ ಇದೆ.
ಹೌದು ಮೇಡಮ್, ಹೌದು
ಟೂ ತೌಸಂಡ್ ಏಟ್ ಹಂಡ್ರೆಡ್ ಅಲ್ವಾ ಪ್ರೈಸ್ ಹೇಳಿದ್ದು?
ಹೌದು ಮೇಡಮ್.
ಓಕೆ, ನೆಕ್ಸ್ಟ್ ಯಾವ್ದಕ್ಕೆ ಹೋಗೋಣ?
ನೋಡಿ ಮೇಡಮ್, ಇದು
ಇದು ಸಿಲ್ವರ್ ಜರಿ ಇದೆ.
ಸಿಲ್ವರ್ ಸಿಲ್ವರ್ ಗೋಲ್ಡ್ ಎರಡು ಇದೆ ಮೇಡಮ್.
ಎರಡು ಮಿಕ್ಸ್ ಇದೆಯಾ?
ಹ್ಮ್ ಬಾರ್ಡರ್ ಅಲ್ಲಿ ಸಿಲ್ವರ್, ಬಾಡಿ ಫುಲ್ ಬುಟ್ಟದಲ್ಲಿ ಗೋಲ್ಡ್ ಇದೆ ಮೇಡಮ್.
ಹ್ಮ್ ಓಕೆ.
ನೋಡಿ ಎಷ್ಟು ಚೆನ್ನಾಗಿದೆ. ಪಲ್ ರಾಮ ಗ್ರೀನ್ ಕಾಂಬಿನೇಷನ್
ಮ್ಯಾಂಗೋ ಎಲ್ಲೋಗೆ ರಾಮ ಗ್ರೀನ್ ಬಾರ್ಡರ್ ಬಂದಿದೆ. ಸೂಪರ್. ಇಲ್ಲಿ ನಿಮಗೆ ಕಾಪರ್ ಜರಿನೂ ಸಿಗುತ್ತೆ, ಗೋಲ್ಡ್ ಜರಿನೂ ಸಿಗುತ್ತೆ, ಸಿಲ್ವರ್ ಜರಿ ಮೂರು ತರದ್ದು ಸಿಗತ್ತೆ.
ಮೂರ್ ತರನು ಸಿಗುತ್ತೆ ಮೇಡಮ್.
ಹ್ಮ್ ನೋಡಿ ಚೆನ್ನಾಗಿದೆ ಇದು ಕೂಡ.
ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ ಮೇಡಮ್.
ಕಲರ್ ಕಾಂಬಿನೇಷನ್ ಅಲ್ಟಿಮೇಟ್ ಇದೆ ಇದು,
ಹೌದು ಮೇಡಮ್. ನೋಡಿ ಈ ಡಿಸೈನ್ ಚೆನ್ನಾಗಿದೆ ನೋಡಿ ಮೇಡಮ್, ತುಂಬಾ ಗ್ರ್ಯಾಂಡ್ ಆಗಿದೆ.
ತುಂಬಾ ಗ್ರ್ಯಾಂಡ್ ಇದೆ.
ಅಂದ್ರೆ ಸ್ಟೆಪ್ ಡಿಸೈನ್ ಬಂದ್ಬಿಟ್ಟು ಅದ್ರಲ್ಲಿ ಬುಟ್ಟ ಡಿಸೈನ್ ಕೊಟ್ಟಿದ್ದಾರೆ ಮೇಡಮ್.
ಹ್ಮ್
ತುಂಬಾನೇ ಗ್ರ್ಯಾಂಡ್, ತುಂಬಾನೇ ಚೆನ್ನಾಗಿ ಕೊಟ್ಟವ್ರೆ ಮೇಡಮ್. ಇದು ಕಾಪರ್ ಜರಿ ಮೇಡಮ್.
ಹ್ಮ್
ಇದೆಲ್ಲ ಪಲ್ಲು ನೋಡಿ ಎಷ್ಟು ರಿಚ್ ಆಗಿದೆ. ಬಾಡಿ ಡಿಸೈನು ಅಷ್ಟೇ ಮೇಡಮ್, ಅಷ್ಟೇ ಚೆನ್ನಾಗಿದೆ, ಅಷ್ಟೇ ಗ್ರ್ಯಾಂಡ್ ಆಗು ಕಾಣಿಸುತ್ತೆ ಇದು.
ಸೊ ಇದೆಲ್ಲ ಪಿಕಾಕ್ ಫೆದರ್ ಡಿಸೈನ್ ಇದೆ, ಚೆನ್ನಾಗಿದೆ.
ಹೌದು ಮೇಡಮ್, ತುಂಬಾನೇ ಚೆನ್ನಾಗಿರುತ್ತೆ ಮೇಡಮ್.
ಇದೊಂಥರ ದೇವ್ರ ಗುಡ್ಸಕ್ಕೆ ತುಂಬಾನೇ ಗ್ರ್ಯಾಂಡ್ ಇರುತ್ತೆ ಈ ಸೀರೆಗಳೆಲ್ಲ.
ಹೌದು
ಏನಕ್ಕೆ ಪಲ್ಲು ಗ್ರ್ಯಾಂಡ್ ಇರೋದ್ರಿಂದ ದೇವ್ರ ಗುಡ್ಸಕ್ಕೆ ಚೆನ್ನಾಗಿರುತ್ತೆ ಇದೆಲ್ಲ.
ಹೌದು ಮೇಡಮ್. ಬ್ಲೌಸ್ ಇದು.
ಹಾ, ರಾಯಲ್ ಬ್ಲೂ ಬಂದಿದೆ ಬ್ಲೌಸ್, ತುಂಬಾನೇ ಚೆನ್ನಾಗಿದೆ, ಕಾಂಟ್ರಾಸ್ಟ್ ಚೆನ್ನಾಗಿದೆ ಇದು.
ಹೌದು ಮೇಡಮ್.
ಸೊ ಕಾಂಬಿನೇಷನ್ ನೋಡಿ ತುಂಬಾನೇ ಅಲ್ಟಿಮೇಟ್ ಅಂತಾನೆ ಹೇಳ್ಬೋದು. ಗ್ರೀನ್ಗೆ ರಾಯಲ್ ಬ್ಲೂ ಬಂದಿದೆ.
ಹಾ ಮೇಡಮ್,
ದೇವ್ರ ಗುಡ್ಸೋದಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ ಈ ತರ ಸೀರೆಗಳೆಲ್ಲ.
ಹಾ ಮೇಡಮ್, ತುಂಬಾನೇ ಹೈಲೈಟ್ ಆಗಿ ಕಾಣಿಸುತ್ತೆ ಮೇಡಮ್ ಮುಟ್ಟಾದ್ಮೇಲೆ.
ಹೌದು ಹೌದು.
ನೋಡಿ ಇವಾಗ ಬೇರೆ ತೋರಿಸ್ ಮೇಡಮ್. ಇದು ನೋಡಿ ಬೇಜ್ ಕಲರ್ಗೆ ಮೆಜೆಂತಾ ಕಲರ್ ಮೇಡಮ್.
ಮೆಜಂತಾ ಕಲರ್ ಬಂದಿದೆ.
ಬೇಜ್ ಕಲರ್ಗೆ ಮೆಜೆಂತಾ ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಮೇಡಮ್.
ಹ್ಮ್ ಸೂಪರ್ ಆಗಿದೆ ಕಾಂಬಿನೇಷನ್.
ಬಾರ್ಡರ್ ನೋಡಿ ಮೇಡಮ್ ಎಷ್ಟು ಸಖತ್ತಾಗಿ ಕೊಟ್ಟಿದ್ದಾರೆ.
ಹ್ಮ್
ಬೆಂಟೇಶ್ ತರನೇ ಲೈನ್ಸ್ ಕೊಟ್ಟವ್ರೆ ಸೆಂಟ್ರಲ್ಲಿ.
ಹಾ, ಆಮೇಲೆ ಸ್ಯಾರಿ ಪೂರ್ತಿ ಜರಿ ಇದೆ, ಚೆಕ್ಸ್ ಪ್ಯಾಟರ್ನ್ ಅಲ್ಲಿ ಬಂದಿದೆ ಸ್ಯಾರಿ, ತುಂಬಾ ಚೆನ್ನಾಗಿದೆ.
ಎಷ್ಟು ಚೆನ್ನಾಗಿ ಜರಿ ಇದೆ, ತುಂಬಾನೇ ಚೆನ್ನಾಗಿದೆ ಮೇಡಮ್. ನೋಡಿ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ಮೇಡಮ್ ಇದಕ್ಕೆ.
ಹ್ಮ್ ಏನ್ ಪ್ರೈಸ್ ಆಗತ್ತೆ ಇದು?
ಇದೆಲ್ಲ ಟೂ ಏಯ್ಟ್ ಅಷ್ಟೇ ಮೇಡಮ್, ಟೂ ಏಯ್ಟ್.
ಟೂ ಏಟ್ ಆಗುತ್ತೆ. ಸೊ ಟೂ ಏಟ್ಗೆ ನಿಮ್ಗೆ ತುಂಬಾನೇ ಗ್ರ್ಯಾಂಡ್ ಸೀರೆ ಬೇಕು ಅಂದ್ರೆ ಆರಾಮಾಗಿ ಇದನ್ನ ಬೈ ಮಾಡ್ಬೋದು. ಗ್ರೇ ಕಲರ್ಗೆ ಮೆಜಂತಾ ಬಾರ್ಡರ್ ಇದೆ, ತುಂಬಾನೇ ಚೆನ್ನಾಗಿದೆ, ತುಂಬಾ ಗ್ರ್ಯಾಂಡ್ ಇದೆ ಸ್ಯಾರಿ.
ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ
ಆಮೇಲೆ ಎಲಿಗೆಂಟ್ ಲುಕ್ ಇದೆ ಈ ಸ್ಯಾರಿ ಅಂತೂ.
ಮೇಡಮ್. ನೆಕ್ಸ್ಟ್ ಈ ಕಲರು
ಹ್ಮ್
ಮೇಡಮ್. ಈ ಕಲರ್ ನೋಡಿ ಮೇಡಮ್, ತುಂಬಾನೇ ಚೆನ್ನಾಗಿದೆ.
Bottle green.
Bottle green ಎಷ್ಟು ಚೆನ್ನಾಗಿದೆ, ಎಷ್ಟು ಗ್ರ್ಯಾಂಡ್ ಆಗಿ ಬಂದಿದೆ ನೋಡಿ ಮೇಡಮ್.
ಹ್ಮ್ ಸೊ ಸೆಲ್ಫ್ ಕಲರ್ ಇದೆ ಇದರಲ್ಲಿ ಅಲ್ಲ?
ಸೆಲ್ಫ್ ಕಲರ್ ಹೌದು ಮೇಡಮ್. ಪಿಕಾಕ್ ಡಿಸೈನ್ ಬಂದಿದೆ, ಸ್ವಲ್ಪ ನೋಡಕ್ಕೆ ಡಿಫ್ರೆಂಟ್ ಮೇಡಮ್.
ಹ್ಮ್
ಇದು ಪಲ್ಲು, ಇದು ಪಲ್ಲು, ಇದು ಬಾಡಿ ಫುಲ್ ಈ ತರ ಬುಟ್ಟ ಬರುತ್ತೆ.
ಪಲ್ಲು. ಹ್ಮ್ ಸ್ಯಾರಿ ಪೂರ್ತ ಬರ್ಡ್ಸ್ ಇದೆ ಅಲ್ಲ?
ಹೌದು ಮೇಡಮ್. ನೋಡಿ
ಸೊ ಯೂಶಲಿ ನಾವೆಲ್ಲಾ ಸೀರೆಗಳಲ್ಲೂ ಪಿಕಾಕ್ ನೋಡಿರ್ತೀವಿ, ಈ ಸ್ಯಾರಿ ಪೂರ್ತ ಬರ್ಡ್ಸ್ ಬಂದಿದೆ. ಇದು ಪ್ಯಾರೆಟ್ ಇದೆ ಡಿಸೈನ್ ಎಲ್ಲ ತುಂಬಾನೇ ಚೆನ್ನಾಗಿದೆ.
ಹೌದು ಮೇಡಮ್, ಹೌದು,
ಸ್ವಲ್ಪ ಏಜ್ಡ್ ಪೀಪಲ್ಸ್ಗೆ ಸಿಂಗಲ್ ಕಲರ್ ಬೇಕು ಅಂದ್ರೆ ಇದನ್ನ ಬೈ ಮಾಡ್ಬೋದು.
ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಮೇಡಮ್ ಉಟ್ಕೊಂಡ್ರೆ ಮಾತ್ರ.
ಹ್ಮ್ ಅದು ಬಾಟಲ್ ಗ್ರೀನ್ ಅಂತೂ ಲೈಕ್ ಮಾಡ್ತಾರೆ ಸ್ವಲ್ಪ ಏಜ್ ಆಗಿರೋರೆಲ್ಲ.
ಹ್ಮ್ ಫೇರ್ ಇರೋರಂತೂ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ.
ಯಾರು
ತುಂಬಾ ಬೆಳಕಿರ್ತಾರಲ್ಲ ಫೇರ್ ಆಗಿರೋರು.
ಫೇರ್ ಆಗಿರೋರು. ಓಕೆ, ಸೆಲ್ಫ್ ಬರುತ್ತೆ.
ಹೌದು, ಅದಕ್ಕೆ ಸೆಲ್ಫ್ ಬುಟ್ಟ, ಸೆಲ್ಫ್ ಬುಟ್ಟ ಬಂದಿದೆ ಮೇಡಮ್.
ಓ, ಬುಟ್ಟ ಬ್ಲೌಸ್ ಬಂದಿದೆ ನೋಡಿ. ಓ, ಸೂಪರ್ ಆಗಿದೆ ನೋಡಿ ಬ್ಲೌಸ್ ಅಂತೂ, ತುಂಬಾ ಗ್ರ್ಯಾಂಡ್ ಇದೆ ಬ್ಲೌಸ್.
ತುಂಬಾನೇ ಗ್ರ್ಯಾಂಡ್ ಆಗಿದೆ, ಬಟ್ಟೆನೂ ಅಷ್ಟೇ ಚೆನ್ನಾಗಿದೆ ಮೇಡಮ್.
ಏನ್ ಪ್ರೈಸ್ ಆಗ್ಬೋದು ಇದು?
ಇದೆಲ್ಲ two three ಅಷ್ಟೇ ಮೇಡಮ್.
Two three. Okay, after discount ಹೇಳ್ತಾ ಇದ್ರೆ ಎಲ್ಲಾ ಸೀರೆನು.
ಆಫ್ಟರ್ ಡಿಸ್ಕೌಂಟ್ ಎಲ್ಲಾನು ಆಫ್ಟರ್ ಡಿಸ್ಕೌಂಟ್ ಹೇಳ್ತಿದ್ದೀನಿ ಮೇಡಮ್.
ಓಕೆ, ಸ್ಯಾರಿ ಪೂರ್ತಿ ಅದೇ ತರ ಬರ್ಡ್ಸ್ ಇದೆಯಾ?
ಹಾ, ಸ್ಯಾರಿ ಪೂರ್ತಿ ಅದೇ ಬರ್ಡ್ಸೆ ಬರುತ್ತೆ ಮೇಡಮ್ ನೋಡಿ.
ಹಾ ನೋಡಿ ಸೂಪರ್ ಆಗಿದೆ ನೋಡಿ ಇದು. ಇದೆಲ್ಲ ವಾಚ್ ಪಟ್ಟಿ ಡಿಸೈನ್ ಅಂತ ಹೇಳ್ತಾರೆ, ಆ ತರ ಬಾರ್ಡರ್ ಇದೆ, ತುಂಬಾನೇ ಚೆನ್ನಾಗಿದೆ.
ಹಾ ಮೇಡಮ್, ಸಿಲ್ಕ್ ತರಾನೇ ಇದೆ ಮೇಡಮ್.
ಮೈಸೂರು ಸಿಲ್ಕ್ ಅಲ್ಲಿ ಬರುತ್ತೆ ಈ ತರ ಡಿಸೈನ್ಸ್ ಎಲ್ಲ, ಅದೇ ತರ ಬಂದಿದೆ ಪ್ಯಾಟರ್ನ್.
ಹೌದು ಮೇಡಮ್, ಗಟ್ಟಿ ಬಾರ್ಡರ್ ಅಲ್ಲಿ ಬರುತ್ತೆ ಇದು.
ಹ್ಮ್ ಸೂಪರ್. ಸೊ ಇವಾಗ ಇದ್ರಲ್ಲಿ ಬೇರೆ ಕಲರ್ ಬೇಕು ಅಂದ್ರೆ ಸಿಗುತ್ತಾ ನಮ್ಗೆ?
ಸಿಗುತ್ತೆ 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 ಮೇಡಮ್.
ಸಿಗುತ್ತಾ? ಓ, ಆ ತರ ಆಪ್ಷನ್ ಇದೆ.
ವಿಡಿಯೋದಲ್ಲಿ ಎಲ್ಲ ತೋರ್ಸಕ್ ಆಗಲ್ಲ ಮೇಡಮ್, ಅದ್ರಿಂದ ಅಷ್ಟೇ ಒಂದೊಂದು ತೋರಿಸ್ತಾ ಇದ್ದೀನಿ ಮೇಡಮ್.
ಹಾ ಹಾ ಹಾ
ನೆಕ್ಸ್ಟ್ ಯಾವ್ದು ಓಪನ್ ಮಾಡೋಣ ಮೇಡಮ್? ಈ ಡಿಸೈನ್ ನೋಡಿ, ಇದು ಇನ್ನೂ ಡಿಫ್ರೆಂಟ್ ಆಗಿ ಚೆನ್ನಾಗಿದೆ ನೋಡಿ ಮೇಡಮ್.
ಸೊ ಇದು ಮೆಟೀರಿಯಲ್ ಚೇಂಜ್ ಇದೆ ಅಲ್ಲ, ಬೇರೆ ತರ ಇದೆ.
ಚೇಂಜ್ ಇದೆ ಮೇಡಮ್
ಸೂಪರ್ ಆಗಿದೆ ನೋಡಿ, ಇದು ಕೂಡ
ನೋಡಿ ಎಷ್ಟು ಚೆನ್ನಾಗಿದೆ.
ಸಾಫ್ಟ್ ಇದೆ ಮೆಟೀರಿಯಲ್ ಇದು.
ಸಾಫ್ಟ್ ಎಲ್ಲಾನು ಸಾಫ್ಟ್ ಆಗೇ ಬಂದಿದೆ ಮೇಡಮ್.
ಹ್ಮ್ ಸಾಫ್ಟ್ ಇದೆ ನೋಡಿ ಇದಂತೂ.
ನೋಡಕ್ಕೆ ರಫ್ ಆಗಿದೆ ಆ ತರ ಅನ್ನಿಸ್ಬೋದು, ಬಟ್ ಫೀಲ್ ಮಾಡಿದಾಗ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಮೇಡಮ್ ಇದು ನೋಡಿ.
ಹ್ಮ್ ಹೌದು. ಹಾ ನೋಡಿ, ಇದು ರಾಯಲ್ ಬ್ಲೂಗೆ ರೆಡ್ ರೆಡ್ ಕಲರ್ ಇದೆ ಬಾರ್ಡರ್, ತುಂಬಾ ಚೆನ್ನಾಗಿದೆ.
ಹೌದು ಮೇಡಮ್,
ಸೊ ಕಂಚಿ ಸೀರೆಗಿನ ಏನ್ ಕಮ್ಮಿ ಇಲ್ಲ ಇವೆಲ್ಲ ಇಮಿಟೇಷನ್ ಸೀರೆಗಳು, ಆದ್ರೂ ಕೂಡ ಕಂಚಿ ಸೀರೆ ಅಷ್ಟೇ ಲುಕ್ ಕೊಡ್ತಾ ಇದೆ ಇದೆಲ್ಲ ಸೀರೆಗಳು. ತುಂಬಾನೇ ಚೆನ್ನಾಗಿದೆ.
ಹೌದು ಮೇಡಮ್, ಹೌದು.
ದೊಡ್ಡ ದೊಡ್ಡ ಬುಟ್ಟಗಳು ಕೂಡ ಬಂದಿದೆ. ಇದೆಲ್ಲ ಏನ್ ಪ್ರೈಸ್ ಆಗ್ಬೋದು?
ಇದೆಲ್ಲ ಟೂ ಏಯ್ಟು.
ಟೂ ಏಟ್ ಆಗುತ್ತೆ.
ಹೌದು ಮೇಡಮ್,
ಸೂಪರ್. ಬ್ಲೌಸ್ ಕೂಡ ರೆಡ್ಡೇ ಬರುತ್ತಲ್ಲ?
ಹೌದು ಮೇಡಮ್, ರೆಡ್ಡೇ ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸ್ ಇದೆ ಮೇಡಮ್.
ಹ್ಮ್
ಇದೆ ಇದೆ.
ಹಾ ನೋಡಿ, ಚೆನ್ನಾಗಿದೆ ಕಾಂಬಿನೇಷನ್. ನೆಕ್ಸ್ಟ್ ಇದು ಓಪನ್ ಮಾಡಿ, ಚೆನ್ನಾಗಿದೆ ಗೋಲ್ಡನ್ ಕಲರ್.
ಹಾ ಮೇಡಮ್, ಇದು ತುಂಬಾನೇ ಚೆನ್ನಾಗಿದೆ. ಅದರಲ್ಲಿ ಬುಟ್ಟಗಳು ಮರೂನ್ ಕಲರ್ ಕೊಟ್ಟಿದ್ದಾರೆ, ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಇದು.
ಹ್ಮ್ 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 ರಿಚ್ ಆಗಿದೆ ನೋಡಿ ಈ ಸೀರೆ ಅಂತೂ.
ಎಷ್ಟು ಚೆನ್ನಾಗಿ, ಎಷ್ಟು ರಿಚ್ ಆಗಿದೆ ಮೇಡಮ್. ಈ ಬುಟ್ಟಗಳು ನೋಡಿ ಮೇಡಮ್, ಎಷ್ಟು ಸಖತ್ತಾಗಿದೆ.
ರಿಸೆಪ್ಷನ್ ಸ್ಯಾರಿ ಇದ್ದಂಗಿದೆ ಇದು. ಸೂಪರ್ ಆಗಿದೆ ಇದು.
ಪಲ್ಲುನು ಅಷ್ಟೇ ಗ್ರ್ಯಾಂಡ್ ಆಗಿದೆ ಮೇಡಮ್.
ಹ್ಮ್
ಗಟ್ಟಿ ಬಾರ್ಡರು, ಕಾಂಟ್ರಾಸ್ಟ್ ಬ್ಲೌಸು, ಇದು ಬ್ಲೌಸ್.
ಹ್ಮ್ ಬ್ಲೌಸ್ ಬರುತ್ತೆ. ಪ್ರೈಸ್
ಪ್ರೈಸ್ ಬಂದ್ಬಿಟ್ಟು two eight madam.
two Eight ಆಗುತ್ತೆ. ಸೊ ಇವತ್ತು ತೋರಿಸಿರೋ ಸೀರೆಗಳೆಲ್ಲ ಟೂ ಏಯ್ಟ್ ಒಳಗಡೆ ಬರುತ್ತಲ್ಲ ಆಲ್ಮೋಸ್ಟ್.
ಹಾ ಮೇಡಮ್, ತ್ರೀ ಒನ್ ಅಲ್ಲೂ ಇದೆ ಮೇಡಮ್, ತೋರ್ಸ್ಕೊಡ್ತೀನಿ.
ಹಾ ತೌಸಂಡ್ ಏಯ್ಟ್ ಇಂದ ತ್ರೀ ಒಳಗಡೆ ಬರುತ್ತೆ.
ಇನ್ನ ಇದೆ ಮೇಡಮ್ ಡಿಸೈನ್ಸ್ ತ್ರೀ ಒಳಗಡೆ.
ತುಂಬಾ ಗ್ರ್ಯಾಂಡ್ ಇದೆ ನೋಡಿ. ಗಿಫ್ಟಿಂಗು ಆಗುತ್ತೆ, ಮದ್ವೆಗೆ ವೆಡ್ಡಿಂಗ್ ಕಲೆಕ್ಷನ್ಸ್ ಕೂಡ ಆಗುತ್ತೆ.
ಹೌದು ಮೇಡಮ್,
ಇದೆಲ್ಲ ತುಂಬಾ ಚೆನ್ನಾಗಿದೆ. ಬಾರ್ಡರ್ ಅಂತೂ ತುಂಬಾನೇ ಚೆನ್ನಾಗಿದೆ. ಇದೆಲ್ಲ ನೋಡಿ, ಇದು ಬ್ರೊಕೆಡ್ ಸ್ಟೈಲ್ ಇದೆ ಬಾರ್ಡರ್ ಎಲ್ಲ, ಪಲ್ಲು ಎಲ್ಲ ತುಂಬಾ ಚೆನ್ನಾಗಿದೆ.
ಹೌದು. ಪಲ್ಲು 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 ಮೇಡಮ್.
ಬನಾರಸ್, ಸಾರಿ ಬನಾರಸ್ ಸ್ಟೈಲ್ ಅಲ್ಲಿ ಇದೆ ಇದೆಲ್ಲ.
ಹಾ, ಬನಾರಸ್
ಈ ಬ್ಲೂ ಓಪನ್ ಮಾಡ, ಚೆನ್ನಾಗಿದೆ ಅದು ಮಾಡಿ.
ನೋಡಿ ಮೇಡಮ್. ಈ ಡಿಸೈನು ಡಿಫ್ರೆಂಟ್ ಆಗಿದೆ ಮೇಡಮ್.
ಹ್ಮ್ ನೇವಿ ಬ್ಲೂ ಅಲ್ಲ, ನೇವಿ ಬ್ಲೂಗೆ ರಾಮ ಗ್ರೀನ್ ಇದೆ, ಚೆನ್ನಾಗಿದೆ ಕಾಂಬಿನೇಷನ್ ಇದು ಕೂಡ.
ಸೇಮ್ ಸಿಲ್ಕ್ ಸ್ಯಾರಿ. ಹೌದು ಮೇಡಮ್, ನೇವಿ ಬ್ಲೂ ರಾಮ
ಸೊ ಸ್ಯಾರಿ ಪೂರ್ತ ಸಿಂಪಲ್ ಬುಟ್ಟ ಬಂದಿದೆ.
ಸಿಂಪಲ್ ಬುಟ್ಟ ಉಟ್ಕೊಂಡ್ರೆ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ ಮೇಡಮ್.
ಹ್ಮ್ ಹೌದು.
ರಿಚ್ ಪಲ್ಲು ಇದೆಯಲ್ಲ, ಗ್ರ್ಯಾಂಡ್ ಆಗಿರುತ್ತೆ.
ಹ್ಮ್ ಬನಾರಸ್ ಟೈಪ್ ಇದೆ ಅದೆಲ್ಲ ಬಾಡಿ ಎಲ್ಲ.
ಹೌದು ಮೇಡಮ್.
ಏನ್ ಪ್ರೈಸ್ ಆಗತ್ತೆ ಇದು?
ಇದೆಲ್ಲ ಟೂ ಏಯ್ಟೇ ಮೇಡಮ್, Two ಏಯ್ಟೇ ಬರುತ್ತೆ.
Two eight. ಕಾಂಬಿನೇಷನ್ ಚೆನ್ನಾಗಿದೆ. ಬ್ಲೌಸ್ ಬರುತ್ತೆ, ಪ್ಲೈನ್ ಬರುತ್ತಲ್ಲ ನೋಡಿ, ಕಾಂಟ್ರಾಸ್ಟ್ ಬ್ಲೌಸ್ ಇದೆ.
ಬ್ಲೌಸು ಕಾಂಟ್ರಾಸ್ಟ್ ಬರುತ್ತೆ ಮೇಡಮ್.
ಸೂಪರ್ ಕಾಂಬಿನೇಷನ್ ಇದೆ. ಬನಾರಸ್ ಟೈಪೇ ಇದೆ ಇದು ನೋಡೋದಿಕ್ಕಂತೂ.
ಹೌದು ಮೇಡಮ್. ಮೇಡಮ್ ಈ ಡಿಸೈನ್ ನೋಡಿ, ಇದನ್ನು ಡಿಫ್ರೆಂಟ್ ಆಗಿ ಚೆನ್ನಾಗಿದೆ.
ಡಿಫ್ರೆಂಟ್ ಆಗಿದೆ. ಹೌದು.
ಇದೆಲ್ಲ ತಿರ್ಗಾನು ರಿಪೀಟ್ ಆಗಲ್ಲ ಮೇಡಮ್ ಡಿಸೈನು, ಒಂದೊಂದು ಒಂದೊಂದ್ ತರ ಡಿಫ್ರೆಂಟೇ ಬರುತ್ತೆ ಪ್ರತಿ ಸತಿನೂ.
ಹ್ಮ್
ನೋಡಿ ಎಷ್ಟು ಚೆನ್ನಾಗಿದೆ ಮೇಡಮ್. ಕಾಂಬಿನೇಷನ್ ಅಷ್ಟೇ ಚೆನ್ನಾಗಿದೆ, ಬುಟ್ಟ ಹ್ಮ್ ಡಿಫ್ರೆಂಟ್ ಆಗಿದೆ.
ಚೆನ್ನಾಗಿದೆ, ಒಂಥರ ಡಿಫ್ರೆಂಟ್ ಆಗಿದೆ.
ಬಾಡಿ ಬುಟ್ಟನೂ ಅಷ್ಟೇ ಚೆನ್ನಾಗಿದೆ ಮೇಡಮ್.
ಹ್ಮ್ ಹ್ಮ್
ಲೈನ್ಸ್ ಬಂದ್ಬಿಟ್ಟು ಬುಟ್ಟ ಕೊಟ್ಟಿದ್ದಾರೆ, ರಿಚ್ ಪಲ್ಲು ಕೊಟ್ಟಿದ್ದಾರೆ, ಯೂನಿಕ್.
ಓಕೆ, ಇದು ಕಾಂಬಿನೇಷನ್ ಸ್ವಲ್ಪ ಯೂನಿಕ್ ಅಂತಾನೆ ಹೇಳ್ಬೋದು. ರಾಮ ಗ್ರೀನ್ಗೆ ಬ್ರೌನ್ ಕಲರ್ ಬಂದಿದೆ, ಡಿಫ್ರೆಂಟ್ ಆಗಿದೆ ಕಾಂಬಿನೇಷನ್, ಕಾಂಟ್ರಾಸ್ಟ್ ಸೂಪರ್.
ಹೌದು ಮೇಡಮ್, ಬ್ರೌನ್ ಕಲರ್ ಕೊಟ್ಟಿದ್ದಾರೆ. ಬ್ಲೌಸ್ ಬಂದು ಕಾಂಟ್ರಾಸ್ಟ್ ನೋಡಿ.
ಎಷ್ಟು ಚೆನ್ನಾಗಿದೆ. ಏನ್ ಪ್ರೈಸ್ ಆಗ್ಬೋದು ಇದು?
ಇದೆಲ್ಲ ಟೂ ತ್ರೀ.
ಟೂ ತ್ರೀ ಆಗುತ್ತೆ.
ಹೌದು ಮೇಡಮ್.
ಓಕೆ, ಸೊ ನೆಕ್ಸ್ಟು
ನೋಡಿ ಮೇಡಮ್ ಮೇಡಮ್ ಇದು ನೋಡಿ, ರಾಣಿ ಪಿಂಕ್ಗೆ ಗ್ರೀನ್ ಕಾಂಬಿನೇಷನ್, ಬಾಟಲ್ ಗ್ರೀನು, ಎಷ್ಟು ಚೆನ್ನಾಗಿದೆ, ಸೂಪರ್ ಆಗಿದೆ ಮೇಡಮ್ ಇದು ಮಾತ್ರ.
ತುಂಬಾ ಗ್ರ್ಯಾಂಡ್ ಕಾಂಬಿನೇಷನ್ ಇದಂತೂ,
ದೇವ್ರಿಗೂ ದೇವ್ರ ಗುಡ್ಸಕ್ಕಾಗ್ಲಿ ನಾವು ಉಟ್ಕೊಳಕ್ಕಾಗ್ಲಿ ತುಂಬಾನೇ ಸಖತ್ತಾಗಿರುತ್ತೆ, ತುಂಬಾ ಗ್ರ್ಯಾಂಡ್ ಆಗಿದೆ.
ತುಂಬಾ ಗ್ರ್ಯಾಂಡ್ ಇದೆ.
ಹೌದು ಮೇಡಮ್.
ಇದೆಲ್ಲ ಕಂಚಿನಲ್ಲಿ ತಗೊಳ್ಬೇಕು ಅಂದ್ರೆ ನಲ್ವತ್ತರಿಂದ ಐವತ್ತು ಸಾವಿರ ರೂಪಾಯಿ ಮೇಲಾಗುತ್ತೆ.
ಐವತ್ ಸಾವಿರ ಆಗುತ್ತೆ ಮೇಡಮ್.
ಹ್ಮ್
ಹೌದು, ಇದೆಲ್ಲ ಟೂ ತ್ರೀ ಅಷ್ಟೇ ಮೇಡಮ್.
ಓಕೆ, ಸೂಪರ್ ಆಗಿದೆ ಕಾಂಬಿನೇಷನ್ ಅಂತ.
ಎಷ್ಟು ಚೆನ್ನಾಗಿದೆ ನೋಡಿ, ಟೂ ತ್ರೀಗೆ. ಬ್ಲೌಸ್ ಬಂದು ಕಾಂಟ್ರಾಸ್ಟ್ ನೋಡಿ.
ಹ್ಮ್ ಸೊ ಒಂದೊಂದಲ್ಲೂ ಒಂದೊಂದ್ ತರ ಡಿಸೈನ್ ಬಂದಿದೆ. ನಾವೀಗ ತೋರಿಸಿರೋ ಅಷ್ಟು ಬೇರೆ ಬೇರೆ ಡಿಸೈನ್ಸ್ ಇದೆ, ಬೇರೆ ಬೇರೆ ಬುಟ್ಟ ಇದೆ.
ಹೌದು ಮೇಡಮ್.
ಕಲರ್ ಕಾಂಬಿನೇಷನ್ ಕೂಡ ತುಂಬಾನೇ ಯೂನಿಕ್ ಆಗಿರುತ್ತೆ ಎಲ್ಲ. ನಾನು ಸೂಪರ್ ಆಗಿದೆ ನೋಡಿ ಇದು ಕೂಡ.
ಹೌದು ಹೌದು ಮೇಡಮ್. ನೋಡಿ,
ಕಡಿಮೆ ಪ್ರೈಸ್ಗೆ ಗ್ರ್ಯಾಂಡ್ ಸೀರೆ.
ಹೌದು,
ಇದು ನೋಡಿ ವೈಟ್ಗೆ ಮೆಜಂತ, ಇದು ಚೆನ್ನಾಗಿದೆ.
ಇದು ಚೆನ್ನಾಗಿದೆ ಮೇಡಮ್.
ಲೈಟ್ ಕಲರ್ಸ್ ಅಲ್ಲಿ ಬೇಕು ಅಂತಂದ್ರೆ ಇದನ್ನ ಬೈ ಮಾಡ್ಬೋದು.
ಹ್ಮ್
ಐವರಿ ಕಲರ್ಗೆ ಮೆಜಂತ ಬಾರ್ಡರ್ ಇದೆ,
ಹೌದು ಮೇಡಮ್. ರಿಚ್ ಪಲ್ಲು ನೋಡಿ ಎಷ್ಟು ಚೆನ್ನಾಗಿದೆ.
ರಿಚ್ ಪಲ್ಲು, ಎಲ್ಲ ಪಿಕಾಕ್ ಡಿಸೈನ್ ಇದೆ, ಸ್ಯಾರಿ ಮಧ್ಯದೆಲ್ಲ ಬುಟ್ಟ ಇದೆ.
ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಮೇಡಮ್,
ಹೌದು. ಆಮೇಲೆ ಇದು ಕಡಿಮೆ ಪ್ರೈಸ್ ಅನಿಸ್ತಾನೆ ಇಲ್ಲ, ಸ್ವಲ್ಪ ಜಾಸ್ತಿ ಪ್ರೈಸ್ ಅನಿಸ್ತಾ ಫೀಲ್ ಆಗ್ತಿದೆ ನೋಡಿದ್ರೆ.
ಪಲ್ಲು ಆಗ್ಲಿ ಬಾಡಿ ಬುಟ್ಟ. ಹೌದು ಮೇಡಮ್. ಹೌದೌದು.
ಏನ್ ಪ್ರೈಸ್ ಆಗುತ್ತೆ ಇದು?
Two eight madam, two eight ಅಷ್ಟೇ madam.
two eight. ಇದು ಕೂಡ ಟೂ ಏಟ್ ಆಗುತ್ತೆ. Super combination, super design, super combination.
ಹೌದೌದು ಮೇಡಮ್.
Magenta blouse ಬರುತ್ತೆ.
ಹ್ಮ್ ಕಾಂಟ್ರಾಸ್ಟ್ ಲೈನ್ಸ್ ಬಂದಿದೆ.
ಹಾ ನೋಡಿ, ಫುಲ್ ಫುಲ್ಲು ಗ್ರ್ಯಾಂಡ್ ಇದೆ ಬ್ಲೌಸ್ ಎಲ್ಲ.
ಹ್ಮ್ ಹೌದು ಮೇಡಮ್. ಅದ್ರಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿರ್ಲಿ ಅಂತ ಥ್ರೆಡ್ ಅಲ್ಲಿ ಬುಟ್ಟ ಮಾಡಿದ್ದಾರೆ ಮೇಡಮ್.
ಹಾ
ನೋಡಿ ಮೇಡಮ್. ನೆಕ್ಸ್ಟ್ ನೋಡಿ, ಇದು ಕಾಂಬಿನೇಷನ್ ಚೆನ್ನಾಗಿದೆ ಮೇಡಮ್. ಪರ್ಪಲ್ಗೆ ಮೆಜಂತಾ ಪಿಂಕ್.
ಮೆಜಂತ. ಸೊ ಕಲರ್ ಕಾಂಬಿನೇಷನ್ಗೆ ನಾವು ದುಡ್ಡು ಕೊಡಬೇಕು ಸೀರೆಗಿನ್ನ, ಅಷ್ಟು ಚೆನ್ನಾಗಿ ಮಾಡಿರ್ತಾರೆ ಕಾಂಬಿನೇಷನ್ಸ್ ಎಲ್ಲ.
ಹೌದು ಮೇಡಮ್, ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ ಮೇಡಮ್.
ಹ್ಮ್
ಈ ರೇಟ್ಗೆ ಎಷ್ಟು ಚೆನ್ನಾಗಿದೆ ಹೇಳಿ. ಜೈಶಂಕರ್ ವಿಸಿಟ್ ಮಾಡಿ ಮೇಡಮ್, ಇನ್ನ ವೆರೈಟೀಸು ಡಿಸೈನ್ಸ್ ಎಲ್ಲ ಸಿಗುತ್ತೆ.
ಓಕೆ, ಸೆಲ್ಫ್. ಹಾ ಹಾ
ಇದೇ ಮಾಡಲ ಮೇಡಮ್?
ಇದೆಲ್ಲ ಸೆಲ್ಫ್ ಇದೆಯಾ?
ಹಾ, ಸೆಲ್ಫ್ ಮೇಡಮ್ ಇದು ನೋಡಿ, ಎಷ್ಟು ಗ್ರ್ಯಾಂಡ್ ಆಗಿ ಎಷ್ಟು ಚೆನ್ನಾಗಿದೆ ಇದು ಮಾತ್ರ ಮೇಡಮ್.
ಹ್ಮ್
ಈ ಸೆಲ್ಫ್ ಡಿಸೈನ್ ನೋಡಿ ಮೇಡಮ್, ಎಷ್ಟು ಚೆನ್ನಾಗಿದೆ.
ಹ್ಮ್
ಪಲ್ಲು ನೋಡಿ, ಬಾರ್ಡರ್ ಡಿಸೈನ್ ನೋಡಿ, ಎಷ್ಟು ಗ್ರ್ಯಾಂಡ್ ಆಗಿ ಕೊಟ್ಟಿದ್ದಾರೆ ಮೇಡಮ್. ಸೆಲ್ಫ್ ಬ್ಲೌಸ್ ಬರುತ್ತೆ ನೋಡಿ.
ಹ್ಮ್ ಸೊ ಸೆಲ್ಫ್ ಬೇಡ ಅಂದ್ರೆ ಕಾಂಟ್ರಾಸ್ಟ್ ನೇವಿ ಬ್ಲೂ ಹಾಕೊಳ್ಬೋದು, royal blue ಹಾಕೊಳ್ಬೋದು, ಪರ್ಪಲ್ ಸಖತ್ತಾಗಿರುತ್ತೆ.
ಕಾನ್ ಕಾಂಟ್ರಾಸ್ಟ್ ಮಾಡ್ಕೋಬಹುದು. ಹೌದು, navy blue, ಬಾಟಲ್ ಗ್ರೀನು ಹಾಕೋಬಹುದು. ಹೌದು, ತುಂಬಾನೇ ಚೆನ್ನಾಗಿರುತ್ತೆ ಮೇಡಮ್.
ಸೊ ಇದು ಬ್ರಿಕ್ ರೆಡ್ ಇದೆ, ಇದು ಚೆನ್ನಾಗಿದೆ ಕಾಂಬಿನೇ, ಇದು ಸೀರೆ ಕಲರ್.
ಹೌದು, ಇದ್ರ ಕಲರ್ಸು ಸಿಗುತ್ತೆ ಮೇಡಮ್.
ಇದಲ್ಲೂ ಸಿಗುತ್ತೆ ಕಲರ್ಸ್.
ಸಿಗುತ್ತೆ ಸಿಗುತ್ತೆ.
ಓಕೆ, ಈ ಡಿಸೈನ್ ಒಂಥರ ಡಿಫ್ರೆಂಟ್ ಆಗಿದೆ ಅಲ್ಲ?
ಡಿಫ್ರೆಂಟ್ ಆಗಿದೆ ಮೇಡಮ್.
ಹ್ಮ್ ಸೂಪರ್ ಆಗಿದೆ ನೋಡಿ.
ಹೌದು, ಉಟ್ಕೊಂಡ್ರು ಡಿಫ್ರೆಂಟ್ ಆಗಿ ಚೆನ್ನಾಗಿ ಕಾಣಿಸುತ್ತೆ ಇದು ಮಾತ್ರ.
ಪ್ರೈಸ್ ಪ್ರೈಸ್ ಆಗ್ಬೋದು ಇದು Two eight ಆಗುತ್ತೆ.
Madam two eight madam.
ಸೂಪರ್ ಆಗಿದೆ ನೋಡಿ.
ತುಂಬಾನೇ ಚೆನ್ನಾಗಿದೆ ಮೇಡಮ್ ಇದು ಮಾತ್ರ.
ಇದು ಬೇರೆ ಬೇರೆ ಕಲರ್ ಸಿಗುತ್ತಾ?
ಸಿಗುತ್ತೆ ಸಿಗುತ್ತೆ ಮೇಡಮ್.
ಸೊ ಇಲ್ಲೇ ನಮ್ಗೊಂದು ರಾಮ ಗ್ರೀನ್ ಸಿಗ್ತಾ ಇದೆ, ಎಲ್ಲೋ ಇದೆ.
ಬ್ಲೂ ಕಲರು, ಯೆಲ್ಲೋ ಕಲರು ಇನ್ನ ಸಿಗುತ್ತೆ.
ಸೊ ಇನ್ನ ಈ ಗುಂಪಲ್ಲಿ ಬೇಜಾನ್ ಇದೆ ಅನ್ಸುತ್ತೆ, ನಮ್ಗೆ ಇಲ್ಲಿ ಕಣ್ಣಿಗೆ ಕಾಣಿಸೋದು ಇಷ್ಟೇನೆ.
ಹೌದು, ತುಂಬಾನೇ ಇದೆ ಮೇಡಮ್. ಹೌದು. ನೆಕ್ಸ್ಟ್ ಮೇಡಮ್ ಯಾವುದು
ಸೊ ನೆಕ್ಸ್ಟ್ ಯಾವ್ದಕ್ಕೆ ಹೋಗೋಣ? ಅತ್ತೆಗಿರಿ ಆರೆಂಜ್ಗೆ ರಾಮ ಗ್ರೀನ್ ಇದೆಯಲ್ಲ,
ಇದು ನೋಡಿ ಮೇಡಮ್, ಎಷ್ಟು ಚೆನ್ನಾಗಿದೆ ಗ್ರ್ಯಾಂಡ್ ಆಗಿ.
ಹ್ಮ್
ದೇವ್ರಿಗೆ ಉಡ್ಸಿದ್ರೆ ಮಾತ್ರ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಇದು ಮಾತ್ರ.
ರಿಚ್ ಆಗಿದೆ ಇದು ಕೂಡ.
ಚೆನ್ನಾಗಿದೆ. ಬಾರ್ಡರ್ನು ಅಷ್ಟೇ ಡಿಫ್ರೆಂಟ್ ಆಗಿದೆ ಮೇಡಮ್.
ಹಾ
ಗಟ್ಟಿ ಬಾರ್ಡರ್ ಕೊಟ್ಬಿಟ್ಟು ಬಾರ್ಡರ್ಗೆ ಇದು ಚೆಕ್ಸ್ ಕೊಟ್ಟಿದ್ದಾರೆ, ಚೆಕ್ಸ್ ಮೇಲೆ ಬುಟ್ಟ ಕೊಟ್ಟಿದ್ದಾರೆ ಮೇಡಮ್ ಇದಕ್ಕೆ ನೋಡಿ.
ಹ್ಮ್ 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 ಸೊ ಎಲ್ಲ ಕಂಚಿ ಸ್ಟೈಲಲ್ಲೇ ಮಾಡಿದ್ದಾರೆ ಇಮಿಟೇಷನ್.
ಹೌದು ಮೇಡಮ್, ನೋಡಿ ಎಷ್ಟು ಚೆನ್ನಾಗಿದೆ ಮೇಡಮ್.
ಹ್ಮ್
ಈ ಕಡೆ ಬಂದ್ಬಿಟ್ಟು ಮೇಲ್ಗಡೆ ಬಂದ್ಬಿಟ್ಟು ಸುಮ್ನೆ ಗಟ್ಟಿ ಬಾರ್ಡರ್ ಕೊಟ್ಟಿದ್ದಾರೆ, ಕೆಳಗಡೆ ಗಟ್ಟಿ ಬಾರ್ಡರ್ ಜೊತೆಗೆ ಇತ್ತು ಚೆಕ್ಸ್, ಅದ್ರಲ್ಲಿ ಬುಟ್ಟ.
ಓಕೆ, ಸೂಪರ್. ಇದು ಕೂಡ ಅದೇ ಪ್ರೈಸ್ ಆಗುತ್ತಲ್ಲ, ಟೂ ಏಯ್ಟ್ ಆಗುತ್ತೆ.
ಹಾ, ಟೂ ಏಯ್ಟೇ ಆಗುತ್ತೆ ಮೇಡಮ್.
ಹಾ ಸೊ ಇವತ್ತು ತೋರಿಸಿರೋದು ಆಲ್ಮೋಸ್ಟ್ ಟೂ ಏಯ್ಟ್ ಅಲ್ಲೇ ತೋರಿಸ್ತಾ ಇದೀವಿ.
ನೋಡಿ ಎಷ್ಟು ಚೆನ್ನಾಗಿದೆ. ಹೌದು ಮೇಡಮ್.
ಎಲ್ಲ ಕಲರ್ ಕಾಂಬಿನೇಷನ್ಸ್ ಅಲ್ಟಿಮೇಟ್ ಆಗಿದೆ.
ಹ್ಮ್ ಇದ್ ನೋಡಿ ಡಬಲ್ ಶೇಡ್ ಬರುತ್ತೆ ಮೇಡಮ್ ಇದು.
ಹ್ಮ್ ಸೊ ಸ್ಮಾಲ್ ಬುಟ್ಟ ಇದೆ ಬಾಡಿ ಎಲ್ಲ.
ಹೌದು ಮೇಡಮ್.
ಜರಿ ಬಂದು ಸಿಲ್ವರು ಗೋಲ್ಡ್ ಎರಡು ಮಿಕ್ಸ್ ಇದೆ.
ಹಾ ಮೇಡಮ್, ನೋಡಿ ಎಷ್ಟು ಚೆನ್ನಾಗಿದೆ.
ಪರ್ಪಲ್ಗೆ ಬ್ಲೂ ಬಂದಿದೆ.
ಹ್ಮ್ ಪಲ್ಲು ಡಿಸೈನ್ ನೋಡಿ ಮೇಡಮ್, ಡಿಫ್ರೆಂಟ್ ಆಗಿದೆ.
ಹ್ಮ್
ಆವಾಗ್ಲೇ ತೋರಿಸಿರೋದ್ಕಿಂತ ಇದು ಡಿಫ್ರೆಂಟ್ ಆಗಿದೆ ನೋಡಿ.
ಹೌದು.
ಈ ಪಲ್ಲು ಇದು ಬಾಡಿ ಡಿಸೈನ್ ಅಲ್ಲಿ ನೋಡಿ ಮೇಡಮ್, ಡಿಸೈನ್ ಹೆಂಗ್ ಕೊಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿ ಕೊಟ್ಟಿದ್ದಾರೆ.
ಹ್ಮ್
ಇದು ಮಾತ್ರ ಡಿಫ್ರೆಂಟ್ ಆಗಿದೆ ಬ್ರೊಕೆಟ್ ಸ್ಟೈಲ್ ಅಲ್ಲಿ.
ಬ್ಲೌಸ್ ಕೂಡ ಡಿಫ್ರೆಂಟ್ ಆಗಿದೆ ಅಲ್ಲ, ಬ್ರೊಕೆಟ್ ಸ್ಟೈಲ್ ಅಲ್ಲಿ ಇದೆ ಬ್ಲೌಸ್ ಎಲ್ಲ ನೋಡಿ,
ಹೌದು ಮೇಡಮ್.
ಚೆನ್ನಾಗಿದೆ. ಇದು ಸ್ವಲ್ಪ ಚೆನ್ನಾಗಿದೆ ಅಲ್ಲ, ರೆಡ್ಗೆ ಒಂಥರ ರಸ್ಟ್ ಕಲರ್ ಇದೆ.
Rust colour madam, rust orange type ಐತೆ ಇದು.
ಹ್ಮ್ ಸೂಪರ್.
ನೋಡಿ ಎಷ್ಟು ಚೆನ್ನಾಗಿದೆ. ಪಲ್ಲುನು ರಿಚ್ ಆಗಿ ಕೊಟ್ಟಿದ್ದಾರೆ ಮೇಡಮ್ ಸ್ವಲ್ಪ.
ಹ್ಮ್ ಬಾಟಲ್ ಗ್ರೀನ್ ಇದೆ ಇದು ಪಲ್ಲು.
ಓ Bottle green madam.
So ರೆಡ್ಗೆ ಬಾಟಲ್ ಗ್ರೀನ್ ತುಂಬಾ ಟ್ರೆಡಿಷನಲ್ ಕಲರ್ ಇರುತ್ತೆ, ಚೆನ್ನಾಗಿರುತ್ತೆ ನೋಡೋದಕ್ಕೆ.
ಹೌದು, ಚೆನ್ನಾಗಿ ಕಾಣಿಸುತ್ತೆ. ಹೌದು ಹೌದು. ನೋಡಿ ಮೇಡಮ್ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ, ಗ್ರ್ಯಾಂಡ್ ಆಗಿ ಕೊಟ್ಟಿದ್ದಾರೆ ಮೇಡಮ್.
ಹ್ಮ್ ತುಂಬಾ ಗ್ರ್ಯಾಂಡ್ ಇದೆ. ನೆಕ್ಸ್ಟ್ ಯಾವ್ದಕ್ಕೆ ಹೋಗೋಣ? ಸೊ ಡಾರ್ಕ್ ಕಲರ್ ನೋಡ್ ತೋರಿಸ್ತಾ ಇದ್ದೀವಿ, ಸ್ವಲ್ಪ ಲೈಟ್ ಹೋಗೋಣ ಇವಾಗ.
ಲೈಟ್ಸ್. ಹೌದು ಮೇಡಮ್.
ಅತ್ತೆಗಿರಿ ಅದು, ಹಾ ಅತ್ತೆಗಿರಿ ಚೆನ್ನಾಗಿದೆ.
ಇದಾ ನೋಡಿ ಮೇಡಮ್, ನೋಡಿ ಮೇಡಮ್ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಇದು ಮಾತ್ರ ತುಂಬಾನೇ ಚೆನ್ನಾಗಿದೆ.
ಹ್ಮ್
ಇದ್ರಲ್ಲಿ ಯಾವಾಗ್ಲೇ ಒಂದು ಬಾಟಲ್ ಗ್ರೀನ್ ನೋಡಿದ್ವಿ, ಅದೇ ಟೈಪ್ ಅಲ್ಲಿ ಇದು ಬೇರೆ ಕಲರ್.
ಸೊ ಹ್ಮ್ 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 ಓ ಅದೇ ಟೈಪಲ್ಲಿ ಹಾ ಡಬಲ್ ಬಾರ್ಡರ್ ಬಂದಿದೆ.
ಹೌದು madam, double border,
ಹ್ಮ್ same price ಅಲ್ಲ, ಟೂ ಏಯ್ಟ್.
same price madam. ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಮೇಡಮ್, ತುಂಬಾನೇ ಚೆನ್ನಾಗಿ ಕೊಟ್ಟಿದ್ದಾರೆ.
ಚೆನ್ನಾಗಿದೆ, ಕಾಂಬಿನೇಷನ್ ಚೆನ್ನಾಗಿದೆ.
ಬುಟ್ಟನೂ ಅಷ್ಟೇ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ.
ಹ್ಮ್ ಓಕೆ.
ಕಾಂಟ್ರಾಸ್ಟ್ ಬ್ಲೌಸು, ಪಲ್ಲುನು ರಿಚ್ ಆಗಿ ಕೊಟ್ಟಿದ್ದಾರೆ.
ಹ್ಮ್ ಸೊ ನೆಕ್ಸ್ಟ್ ಇದನ್ನ ನೋಡೋಣ, ಚೆನ್ನಾಗಿದೆ ಒಂಥರ
ಹಾ ಮೇಡಮ್,
ಐವರಿ ಕಲರ್ಗೆ ಗ್ರೀನ್ ಬಾರ್ಡರ್ ಇದೆ, ಟೆಂಪಲ್ ಬಾರ್ಡರ್ ಬರುತ್ತೆ, ಟೆಂಪಲ್ ಡಿಸೈನ್ ಬರುತ್ತೆ.
ಹೌದು, ಟೆಂಪಲ್ ಡಿಸೈನ್. ಹ್ಮ್ ನೋಡಿ ಮೇಡಮ್ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಮೇಡಮ್. ಚೆಕ್ಸ್ ಅಲ್ಲಿ ಬುಟ್ಟ ಕೊಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿದೆ.
ಸಿಲ್ವರ್ ಜರಿನ ಸಿಲ್ವರ್ ಗೋಲ್ಡ್ ಎರಡು ಮಿಕ್ಸ್ ಇದೆ ನೋಡಿ, ಇದರಲ್ಲಿ ಮಿಕ್ಸ್ ಇದೆ.
ಸಿಲ್ವರ್ ಗೋಲ್ಡ್ ಎಲ್ಲಾನು ಮಿಕ್ಸ್. ಪಲ್ಲು ಅಲ್ಲಿ ಫುಲ್ ಗೋಲ್ಡನ್ ಜರಿ ಕೊಟ್ಟವ್ರೆ ಮೇಡಮ್. ಇದು ಕಾಂಟ್ರಾಸ್ಟ್ ಬ್ಲೌಸ್ ಮೇಡಮ್ ಇದಕ್ಕೆ.
ಓಕೆ ಹ್ಮ್ ಹ್ಮ್ ಗ್ರೀನ್.
ನೋಡಿ ಬ್ಲೌಸ್
ಹಾ ಸೊ ಕಾಂಟ್ರಾಸ್ಟ್ ಡಾರ್ಕ್ ಇರೋದ್ರಿಂದ ಸೀರೆ ತುಂಬಾ ಹೈಲೈಟ್ ಆಗಿರುತ್ತೆ.
ಹೈಲೈಟ್ ಆಗಿರುತ್ತೆ ಮೇಡಮ್. ಅಂದ್ರೆ ಬಾಡಿ ಲೈಟ್ ಆಗಿದ್ರೆ, ಬಾರ್ಡರ್ ಡಾರ್ಕ್ ಇದ್ರೆ ಅವಾಗ ಚೆನ್ನಾಗಿರುತ್ತೆ ಮೇಡಮ್, ಹೈಲೈಟ್ ಆಗಿ ಕಾಣಿಸುತ್ತೆ.
ಹ್ಮ್ ಹೌದು.
ಇದು ನೋಡಿ ಮೇಡಮ್, ಬೆಂಟೆಕ್ಸ್ ಟೈಪಲ್ಲಿ.
ಹ್ಞೂ ಸ್ಯಾರಿ ಪೂರ್ತಿ ಬುಟ್ಟ ಇದೆಲ್ಲ?
ಹೌದು ಮೇಡಮ್, ಸ್ಯಾರಿ ಪೂರ್ತಿ ಬುಟ್ಟ. ನಿಮಗೆ ಪ್ಲೈನು ಸಿಗುತ್ತೆ, ಬುಟ್ಟ ಇರೋದು ಸಿಗುತ್ತೆ, ಚೆಕ್ಸ್ ಅಲ್ಲಿ ಸಿಗುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಸಿಗುತ್ತೆ ಸಿಗುತ್ತೆ ಮೇಡಮ್.
ಬ್ರೊಕೆಟ್ಸ್ ಟೈಪಲ್ಲಿ ಸಿಗುತ್ತೆ. ಇದು ಎರಡು ಸಾವಿರದ ಮುನ್ನೂರ ಎಂಟುನೂರ ಓಕೆ.
ಎರಡ್ ಸಾವಿರದ ಎಂಟುನೂರು ಮೇಡಮ್. ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ.
ಹ್ಞೂ ಸೂಪರ್. ಸೊ ಇದು ಐವರಿಗೆ ಬಾಟ್ಲ್ ಗ್ರೀನ್ ಬಂದಿದೆಯಲ್ಲ, ಇದು ಚೆನ್ನಾಗಿದೆ ನೋಡಿ.
ಹೌದು ಮೇಡಮ್, ಸ್ವಲ್ಪ ಪೀ ಸ್ವಲ್ಪ ಪೀಚ್ ಇಷ್ಟು ಬರುತ್ತೆ ಮೇಡಮ್.
ಹ್ಞೂ
ನೋಡಿ ಎಷ್ಟು ಚೆನ್ನಾಗಿದೆ madam. Bottle green combination rich ಆಗಿ ಕಾಣಿಸುತ್ತೆ ಮೇಡಮ್ ಇದು ಉಟ್ಕೊಂಡ್ರೆ ಮಾತ್ರ.
ಹ್ಞೂ
ನೋಡಿ ಗ್ರ್ಯಾಂಡ್ ಆಗಿದೆ ನೋಡಿ.
ಗ್ರ್ಯಾಂಡ್ ಇದೆ ಇದು ಕೂಡ. ಏನು ಪ್ರೈಸ್ ಆಗ್ಬೋದು ಇದು?
ಇದೆಲ್ಲ ಟೂ ಏಯ್ಟ್ ಆಗುತ್ತೆ ಮೇಡಮ್ ನೋಡಿ.
ಟೂ ಏಯ್ಟ್ ಆಗುತ್ತೆ. ಓಕೆ. ವೀಕ್ಷಕರು, ಇಷ್ಟೊತ್ತು ವಿಡಿಯೋ ನೋಡಿದ್ರಲ್ವಾ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಶಾಪ್ಗೆ ವಿಸಿಟ್ ಮಾಡೋಕ್ಕೆ ಟೈಮ್ ಇಲ್ಲ ಅಂತಂದರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿದ್ರೆ ನಿಮ್ಗೆ ಅವರು ಪೋರ್ಟರ್ ಮುಖಾಂತರ ಕಳಿಸ್ಕೊಡ್ತಾರೆ. ಇದೇ ಮೊದಲನೇ ಸಲ ನನ್ನ ಚಾನಲ್ ನೋಡ್ತಿರೋರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಸ್ಗೆ ಆದಷ್ಟು ಬೇಗ ವಿಡಿಯೋನ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತಷ್ಟು ಕಲೆಕ್ಷನ್ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಧನ್ಯವಾದಗಳು.